ಮೇಡಮ್, ಈಗ ಹಸ್ಬೆಂಡ್ ಕರೆದು ಹಸ್ಬೆಂಡ್ ಜೊತೆಲೆ ನೋಡಿ, ಇಲ್ಲೇ ಇಲ್ಲೇ ತೋರ್ಸಪ್ಪ ಇದನ್ನ ನೀನು. ಇದು ಇವರು ಇವರು ಆ ಟ್ರೈನ್ಡ್ ಇಲ್ಲಿ ಇದಾರಲ್ಲ, ಇವರೆಲ್ಲ ನುರಿತ ತಜ್ಞರು ಇವರು. ಇವರು ತಾಯಿ, ಅವ್ರ ಗಂಡ. ಅಂದ್ರೆ ಈಗಿನ ಜನರೇಷನ್ ನೀವು ಹೇಳ್ದಾಗೆ ಗಂಡನೇ ಇರ್ಬೇಕು ಅಂತಾರಲ್ಲ, ಗಂಡನ ಕೈಲಿ ಗಂಡನ್ ಏನು ಇನ್ವಾಲ್ವ್ಮೆಂಟ್ ಸ್ವಲ್ಪ ಹೇಳಿ ನೀವು.
ಆಯ್ತು ಸರ್.
ಹ್ಮ್.
ಹೆಚ್ಚು ಕಡಿಮೆ ಪ್ರೆಗ್ನೆನ್ಸಿಯಿಂದ ಹಿಡಿದು ಡೆಲಿವರಿ ಟೈಮಲ್ಲೂ ಹಿಡಿದು ಅವರೇ ಹಸ್ಬೆಂಡ್ ಇರ್ತಾರೆ ಅಂತಂದ್ರೆ ನಾವು ನಿಜವಾಗ್ಲೂ ಅಲೋ ಮಾಡ್ತಾ ಇದೀವಿ. ಎಲ್ಲ ಅವ್ರ ಜೊತೆಗೇನೆ ಇರ್ತಾರೆ.
ಹ್ಮ್.
ಮುಂದುವರೆದು ಇವಾಗ ಡೆಲಿವರಿನೂ ಆಯ್ತು ಅಂದ್ರೆ ತಾಯಿ ಜನನ ಕೊಟ್ಲು, ಮಗು ಮ್- ಹೊರಗಡೆ ಬಂತು.
ಹ್ಮ್. ಹ್ಮ್
ನಾವು ಇಮಿಡಿಯೇಟ್ ಆಗಿ ಏನು ಅದನ್ನ ಹೊಕ್ಳು ಬೆಲ್ಲ ಎಲ್ಲ ಕಟ್ ಮಾಡಿ ಏನೇನೋ ಮಾಡ್ಬೇಕು, ತಾಯಿ ಮಗುನೆಲ್ಲ ಸಪರೇಟ್ ಮಾಡಿ ಏನೇನೋ ಮಾಡ್ಬೇಕು ಅಂತ ಏನು ಇಲ್ಲ.
ಹ್ಮ್
ರಿಸರ್ಚ್ ಏನ್ ಹೇಳ್ತಾ ಇದೆ ಅಂದ್ರೆ ಚೆನ್ನಾಗಿ ಹೇಳ್ತಾ ಇದೆ, ಏನು ತೊಂದರೆ ಇಲ್ಲ, ಮಗುಗೆ ಏನು ಕೇರ್ ಮಾಡ್ಬೇಕಾಗಿಲ್ಲ ಎಕ್ಸ್ಟ್ರಾ ಕೇರ್ ಅಂದಾಗ ತಾಯಿ ಜೊತೆಗೆ ಇರುತ್ತೆ.
ಹ್ಮ್. ಹ್ಮ್
ಅವಾಗ ಎಲ್ಲ ಫುಲ್ ಶಿಂಕ್ ಆಗುತ್ತೆ, ಇನ್ನೇನ್ ಕಟ್ ಮಾಡ್ಬೇಕು ಅನ್ನೋ ಟೈಮಲ್ಲಿ ಆ ತಾಯಿ ಜೊತೆಗೆ ಇರುವಾಗ ತಂದೆ ಅಲ್ಲೂ ಇರ್ತಾರೆ.
ಹ್ಮ್. ಹ್ಮ್
ಅವಳು ದೊಡ್ಡ ಆಸ್ತಿ, ಅವ್ರ ಮಗು ನಮ್ಗೆ ದೊಡ್ಡ ಆಸ್ತಿ, ದೇಶಕ್ಕೆ ಫಸ್ಟ್, ನನ್ನ ಫ್ಯಾಮಿಲಿಗೆ, ನನ್ನ ಸೊಸೈಟಿಗೆ ಅಂಡ್ ನನ್ನ ದೇಶಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರಲ್ಲಿ ತಂದೆ ಪಾತ್ರನೂ ಇದೆ. ನಾವ್ ಹೇಳ್ತೀವಿ ನೋಡಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ನೀವು ಕಟ್ ಮಾಡ್ಬೋದು.
ಏನಂತೀರಾ?
ಆ ಹೊಕ್ಕಳ ಬಳ್ಳಿಯನ್ನ ತಾನ್ ಕಟ್ ಮಾಡ್ಬೋದು. ಮಗುಗೂ ಮತ್ತೆ ಆ ತಾಯಿಗೂ ಏನ್ ಕನೆಕ್ಷನ್ ಇದೆಯೋ ಅದನ್ನ ಆ, ಇದು ಅಂಬಲಿಕಲ್ ಕಾರ್ಡ್ ಕಟ್ಟಿಂಗ್ ಅಂತೀವಿ.
ನಮ್ ದೇಶದ ತೊಂಬತ್ತೊಂಬತ್ತು ಗಂಡಸರು ಒಕ್ಳು ಬಳ್ಳಿನೇ ನೋಡಿಲ್ಲ ನಾವು, ಬರೀ ಡೈರೆಕ್ಟ್ ಮಗುನೇ ನೋಡಿರೋದು ನಾವು.
ಹಾ ಸರ್.
ನಮ್ಗೆ ಅಲ್ಲಿ ತೋರ್ಸೋದೇ ಇಲ್ವಲ್ಲ, ನಮ್ ಬರೀ ಮಗು ತೋರ್ಸೋದು. ಆಮೇಲೆ ಇನ್ನೊಂದ್ ಹೇಳ್ತೀನಿ, ಫಿಫ್ಟಿ ಪರ್ಸೆಂಟ್ ಆಫ್ the ಗಂಡಸರಿಗೆ ನೀವು ಒಕ್ಳು ಬಳ್ಳಿ ತೋರ್ಸ್ಬಿಟ್ರೆ ಜ್ಞಾನ ತಪ್ಪೋಯ್ತಾರೆ ಆ ಟೆನ್ಷನ್ಗೆ.
ಜ್ಞಾನ ತಪ್ಪೋಗ್ತಾರೆ.
ಅವ್ರಿಗೆ ಅವೆಲ್ಲ ಏನು ಗಂಡಸರಿಗೆ ಅವೆಲ್ಲ ಟೆನ್ಷನ್ ಬೇಕಾದ್ರೆ ಹೊರಗಡೆ ಹೋಗಿ ಕೆಲಸ ಮಾಡೋದ್ರೆ ಮಾಡ್ತೀವಿ ನಾವು, ಇದೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಈಗ ನೀವ್ ಹೇಳ್ತಾ ಇರೋದು ಸ್ನೇಹಿತರು ಕೇಳಿಸ್ಕೊಳ್ಳಿ ಇದನ್ನ, ಹೊಕ್ಕಳು ಬಳ್ಳಿನೂ ನೀವು ಅವ್ರ ಕೈಲೇ ಕೊಟ್ಟು ಕಟ್ ಮಾಡಿಸ್ತೀರಾ?
ಮಾಡಿಸ್ತೀವಿ ಸರ್, ಯಾಕೆ ಆಗ್ಬಾರ್ದು?
ಹ್ಮ್.
ಅದೇನು ದೊಡ್ಡ ಒಂಥರ ಆಪರೇಷನಲ್ ಥಿಯೇಟರ್ ಅಲ್ಲಿ ನಡೆಯುವಂತ ಸ್ಟೆರಾಯಿಲ್ ಫುಲ್ ಕಂಪ್ಲೀಟ್ ಪ್ರೊಸೀಜರ್ ಅಲ್ಲ.
ಹ್ಮ್.
ನೀಟಾಗಿ ಕಂಪ್ಲೀಟ್ ಆಗಿ ಚೆನ್ನಾಗಿರೋ ಸೀಸರ್ಸ್ ಅಲ್ಲಿ ಅವ್ರು ಕಟ್ ಮಾಡ್ತಾರೆ.
ಹ್ಮ್
ಅಂಡ್ ಮಿಡ್ ವೈಫ್ ಯೂನಿಟ್ಗೆ ಬನ್ನಿ, ಅದನ್ನ ಅನುಭವಿಸಿ.
ಅವ್ರು ಮಾಡಿದಾರ ಇಲ್ಲಿವರೆಗೆ ಯಾರಾದ್ರೂ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ, ಮಾಡಿದ್ದಾರೆ, ಖುಷಿಯಿಂದ ಮಾಡಿದ್ದಾರೆ.
ಹ್ಮ್.
ಆ, ಅವ್ ಇವತ್ತಿಗೆ ನನ್ ಮಗು ನನ್ನ ಹತ್ರನು ಬಂತು, ನಿನ್ನ ಹೋಟೆಲ್ ಇದ್ದಿದ್ದಷ್ಟೇ ಅಲ್ಲ, ನಂದು ಇದು.
ಹ್ಮ್.
ಅದು ಒಂದು ಜೊದ್ದು ದೊಡ್ಡ ಜವಾಬ್ದಾರಿ ಅವ- ಅವರಿಬ್ಬರಿಗೂ, ಗಂಡ ಹೆಂಡತಿಗೆ.
ಸೊ ಈ ಮಗು ಬ- ಹುಟ್ಟಿದ ತಕ್ಷಣ ಗ- ಆ ಹೋ- ಆ- ಅವ್ರ ಗಂಡ
ಹೌದು, ಈಗ ಮಗು ಮಗು ಡೆಲಿವರಿ ಆಗ್ತದೆ.
ಹ್ಮ್.
ಡೆಲಿವರಿ ಆದ ತಕ್ಷಣ ತಾಯಿ ಎದೆ ಮೇಲೆ ಈಗ ಹಾಕ್ತಿವಿ.
ಹ್ಮ್.
ಏನು ಅರ್ಜೆಂಟ್ ಏನಿಲ್ಲ. ಅವಳು ಅದನ್ನ ಲವ್ ಮಾಡ್ತಾಳೆ, ಅದ್ ಏನೋ ತನ್ನ ಕಣ್ಣೀರು ಎ- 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 ಆನಂದ ಬಾಷ್ಪ ಇರ್ಬೋದು, ಹೇಗೋ ಎಕ್ಸ್ಪ್ರೆಸ್ ಮಾಡ್ತಾಳೆ.
ಹ್ಮ್.
ಅದಕ್ಕೆ ನಾವು ಟೈಮ್ ಕೊಡ್ತೀವಿ.
ಹ್ಮ್.
ಹಸ್ಬೆಂಡ್ ಅಂಡ್ ವೈಫ್ ಅಯ್ಯೋ ನಾವು ಸಾಧಿಸ್ಬಿಟ್ವಿ, ಎಷ್ಟ್ ಎಷ್ಟು ದೊಡ್ಡ ಒಂದು ಲಾಂಗ್ ಪ್ರಾಸೆಸ್ ನ ಮುಗಿಸಿದ್ವಿ.
ಹ್ಮ್.
ಆಮೇಲೆ ಏನು ಈ ಮಗುದು ತ- ಒಕ್ಲು ಬಳ್ಳಿ ಇದೆ, ಹೇಗೆ ಕಟ್ ಮಾಡೋದು ಹೇಳ್ಕೊಡ್ತೀವಿ ನಾವು.
ಹ್ಮ್. ಹ್ಮ್. ಹಾ, ಅಮೇಸಿಂಗ್.
ಅವ್ರು ಕಟ್ ಮಾಡ್ತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇವರು ವಿತ್ their permission ತಗೊಂಡಿರುವಂತ ಫೋಟೋ ಇದು.
ಅವ್ರ ಕೈಯಲ್ಲೇ ಕತ್ರಿ ಕೊಡ್ತೀವಿ.
ಆ ತಂದೆ ಆ, ತನ್ನ ಮಗುವಿನ ಹೊಕ್ಕಳು ಬಳ್ಳಿಯನ್ನ ಆ ಆ ತಾಯಿಯಿಂದ ಕಟ್ ಮಾಡ್ತಾ ಇರ್ತಕ್ಕಂಥ ಅಮೋಘವಾದ ದೃಶ್ಯ ನೀವು ಇನ್ನೆಲ್ಲೂ ನೋಡ್ಲಾರ್ರಿ ಇದನ್ನ. ಈ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಮಾತ್ರ ಸಾಧ್ಯ. ಎಂತ ನೋಡಿ, ವೈದ್ಯಕೀಯ ಜಗತ್ತು ಎಲ್ಲೆಲ್ಲಿ ಹೊರಟೋಗ್ಬಿಡ್ತಾ ಇದೆ. ಡಾಕ್ಟ್ರೇ ಇಲ್ಲದೆ ಹೆರಿಗೆ ಮಾಡಿಸುವಂತ ಕಾಲಕ್ಕೂ ನಾವು ಬಂದಿದ್ದೀವಿ. ಆ ಅದಕ್ಕೆ ಈ ಫೋಟೋ ಸಾಕ್ಷಿ. ನೋಡ್ತಾ ಇರಿ ಮೇಡಮ್, ಇದು ನನಗೆ ಮಾತೆ ಬರ್ತಾ ಇಲ್ಲ ಇದಕ್ಕೆ. ಈ ಇಂಥದ್ದೊಂದು ಯೂನಿಟ್ ನಮ್ಮ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಇದೆ ಅನ್ನೋದು ನನಗೊಂದು ಮೊದ್ ಮೊದಲನೇದಾಗಿ ನಾವು ಕನ್ನಡಿಗರಿಗೆಲ್ಲ
ಆ ಅಪ್ಪನ ಕಣ್ಣಲ್ಲಿ ಕಣ್ ತುಂಬಾ ನೀರು, ಆನಂದ ಬಾಷ್ಪ.
ಹ, ಹ,
ಜೀವನದಲ್ಲಿ ಮೊದಲ ಬಾರಿಗೆ ಆ ರೀತಿ ಮಾಡಿರ್ತಾರಲ್ಲ, ಮೊದಲ ಬಾರಿಗೆ ಕೂಡ ನೋಡಿರ್ತಾರೆ, ಅದ್ ನೋಡೇ ಇರೋದಿಲ್ಲ ಅವ್ರ ಜೀವನದಲ್ಲಿ.
ಹ್ಮ್ ಹ,
ಆ ಒಂದು ಖುಷಿಗೆ ಕಣ್ಣಲ್ಲಿ ಫುಲ್ ನೀರು, ಆ ಮಗುನ ಮುದ್ದಾಡೋದು. ಅವತ್ತು ನಿಜವಾಗ್ಲೂ ಆ ದಿನ ನಾನು ಹೇಳಿದ್ನಲ್ಲ ಸರ್, ಗೇಟ್ ದಾಟಿ ಹೋಗ್ಬೇಕಾದ್ರೆ, ಬಾಗಿಲು ದಾಟಿ ಹೋಗ್ಬೇಕಾದ್ರೆ ಏನ್ ಕೊಡ್ತಾ ಇದ್ರು ತಾಯಿಗೆ ಒಂದು ಸ್ಥಾನ ಅಂದ್ರೆ, ಹೆಂಗ ಒಂದು ವುಮನ್ಗೆ ಕೊಡುವಂತ ರೆಸ್ಪೆಕ್ಟ್ ಉಂಟಲ್ಲ, ದ್ವಿಗುಣಗೊಳ್ಳುವ ದಿನ ಅವತ್ತು.
ಅಳೋದು
ತುಂಬಾ ಅವರು ತುಂಬಾ ಜಾಸ್ತಿಯಾಗಿ ಆಗ ರೆಸ್ಪೆಕ್ಟ್ ಕೊಡ್ತಾರೆ. ಅಂದ್ರೆ ಇಂಥ ಒಂದು ಇಂಥ ಮಾತೃತ್ವತೆ ಇತ್ತು.
ಬಹುಶಃ ಆ ತಂದೆ ತನ್ನ ಹೆಂಡತಿ ಅವತ್ತು ಆ ಕಷ್ಟವನ್ನು ನೋಡಿದವನು
ಖಂಡಿತ
ಹ್ಮ್
ಇನ್ನೆಂದೂ ಅವಳನ್ನ ಅವನು ಇಲ್ ಟ್ರೀಟ್ ಮಾಡಲ್ಲ,
ಮಾಡಲಾರ ಮಾಡಲಾರ ಸರ್,
hundred percent sir, hundred percent ಸಾಧ್ಯನೇ
ಸಾಧ್ಯವೇ ಇಲ್ಲ ಅವನು
ಸಾಧ್ಯವೇ ಇಲ್ಲ ಅಂತ ಹೇಳ್ತೀವಿ ನಾವು.
ಇಲ್ಲ.
ಅಂತೂ ಅಂಥದ್ದು ಒಂದು ಕ್ಷಣಕ್ಕೆ ಇದು ಸಾಕ್ಷಿ ಆಗುತ್ತೆ.
ಸಾಕ್ಷಿ ಆಗುತ್ತೆ.
ಖಂಡಿತ ಸರ್,
ಬರೀ ಇದು ಮಗ್- ಮಗು ಹೆರಿಗೆ ಮಾಡುವಂಥದ್ದಲ್ಲ, ಆ ಗಂಡ ಹೆಂಡತಿ ಸಂಬಂಧವನ್ನು ಕೊನೆಯವರೆಗೂ ಅದು ಅವನು ಅವಳನ್ನು ಒಂದು ತಲೆ ಮೇಲೆ ಕೂರಿಸ್ಕೊಂಡು ನೋಡ್ಕೋಬೇಕು ಅನ್ನೋದಕ್ಕೊಂದು ಸಾಕ್ಷಿ ಆಗ್ಬಿಡುತ್ತೆ.
ಹೌದು, ಖಂಡಿತ ಖಂಡಿತ ಹಾ ಖಂಡಿತ ಖಂಡಿತ.
ನಾವು ಹೇಳೋದೇ ಬೇಡ, ಅದು ಫೀಲ್ ಆಗುವಂತಹ ಒಂದು ಅಪರೂಪದ ಸನ್ನಿವೇಶ
ನಾ
ಅವನೇ ಅವನೇ ಅನುಭವಿಸ್ತಾನೆ ಅದನ್ನ,
ಮಿಡ್ವೈಫರಿ ಯೂನಿಟ್ ಅಲ್ಲಿ. ನಾವು ಹೇಳಿ ಕ್ಲಾಸ್ ತಗೊಳ್ ಮಾಡ್ಬೇಕಾಗಂತದ್ದಲ್ಲ, ಅದು ತನ್ನಲ್ಲೇ ಆಗುವಂತದ್ದು.
ಅವನೇ ನೋಡ್ತಾನೆ ಕಣ್ಣಾರೆ. ಪಾಪ ಪಾಪ ಸ್ನೇಹಿತರೆ, ಇದೆಂತ ಇಂಥ
ಇದಕ್ಕೊಂದು ಪಾಯಿಂಟ್ ಆಡ್ ಮಾಡ್ಬೇಕು ಅಂದ್ರೆ ಸರ್, ಆಕ್ಚುಲ್ ಆಗಿ ಎಲ್ಲರೂ ಹೇಳ್ತಾರೆ ಮ- ತಾಯಿಗೆ ಆ ಹೆರಿಗೆ ನೋವು ತುಂಬಾ ಆ, ತುಂಬಾ ದೊಡ್ಡ ನೋವು ಅಂತ. ಆ ದೊಡ್ಡ ನೋವು ಅಂತ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೋದು ಅಂದ್ರೆ, ಒಂದು ಹ್ಯೂಮನ್ ಬಾಡಿಯಲ್ಲಿ ಟೂ not six bones, ಆ ಒಟ್ ಎಲ್ಲಾ ಬೋನ್ಸ್ ಒಟ್ಟಿಗೆ ಮುರಿದ್ರೆ ಎಷ್ಟು ನೋವಾಗತ್ತೆ, ಆ ಒಂದು ನೋವು ಆ ಆ ತಾಯಿ ಆ ಒಂದು ದಿನದಲ್ಲಿ ಆ ಹದಿನೈದು ಗಂಟೆಗಳ ಕಾಲ ಆ ಅಷ್ಟು ನೋವು ಅನುಭವಿಸ್ತಾರ.
ಹ್ಮ್ ಏ
ಆ ಟೈಮಲ್ಲಿ ಅವರ ಹಸ್ಬೆಂಡ್ ಆಗ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗ್ಬೋದು, ಅವ್ರ ಜೊತೆ ನಿಂತಾಗ ಆ ಖುಷಿ, ಆ ತಾಯಿ ಮೊದ್ಲು ಏನ್ ಕಷ್ಟ ಅನುಭವಿಸಿದೆ ಒಂದ್ ಇಪ್ಪತ್ತು ವರ್ಷಕ್ಕೆ ಮುಂಚೆನೋ ಮೂವತ್ತು ವರ್ಷಕ್ಕೆ ಮುಂಚೆನೋ, ಆ ಕಷ್ಟ ಎಲ್ಲ ಆ ಒಂದು ದಿನದಲ್ಲಿ ಮರ್ತೋಗ್ತಾರೆ.
ಹ್ಮ್
ಆ ಮರ್ತು ಮತ್ತೆ ಮೂವತ್ ನೆಕ್ಸ್ಟ್ ಮೂವತ್ ವರ್ಷ ನಲ್ವತ್ ವರ್ಷ ಅವ್ರ ಲೈಫ್ ಟೈಮ್ ಇದೆಯಲ್ಲ ಸರ್, ಆ ಲೈಫ್ ಟೈಮ್ ಅಲ್ಲಿ ಅವ್ರು ಆಲ್ಮೋಸ್ಟ್ ಪಾಸಿಟಿವ್ ಆಗಿರಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ಅಂದ್ರೆ ಅವ್ರ ಫ್ಯಾಮಿಲಿ ಅವರು ಅಷ್ಟು ಸಪೋರ್ಟ್ ಮಾಡ್ತಾರೆ. ನನ್ನ ಹೆಂಡತಿ ಇಷ್ಟು ನೋವು ತಿಂದು ನನ್ಗೆ ಈ ಮಗು ಕೊಟ್ಟಿದೆ ಅಂದ್ರೆ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆ ಕಾನ್ಸೆಪ್ಟ್ ಅವ್ರಿಗೆ ಡೆವಲಪ್ ಆಗುತ್ತೆ.
ಇದೊಂದು Added advantage
ಧನಾತ್ಮಕ. yes sir, ಒಂದು ಪಾಸಿಟಿವ್ ಸೆನ್ಸ್ ಸರ್, ಪಾಸಿಟಿವ್ ಆಗಿ ಅವರ ಅವರ ಬಗ್ಗೆ ಒಂದು
ಹೌದು, ಅವ್ರು ಮೊದ್ಲು ಹೆಂಗಾದ್ರೂ ನೋಡ್ಕೊಂಡಿರ್ಬೋದು ಸರ್. ಕೆಲವ್ರು ಟಾರ್ಚರ್ ಮಾಡೋದಿರತ್ತೆ, ಕೆಲವರು ಬೇರೆ ತರ ಟ್ರೀಟ್ ಮಾಡೋದಿರತ್ತೆ. ಆ ಮೂಮೆಂಟ್ ನ ನಾವಿಲ್ಲಿ ಕಟ್ ಮಾಡ್ಬಿಡ್ತೀವಿ, ಆಲ್ಮೋಸ್ಟ್ ಕಟ್ ಮಾಡ್ದಂಗೆ ಆಗತ್ತೆ ಅದು. ಬ್ರೇಕ್, ಅದು ಬ್ರೇಕ್ ಕೊಟ್ಟು ಮತ್ತೆ ಹೊಸ ಜೀವನ ಅನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ಲಿ. so that life ಅದು ಆಕ್ಚುಲ್ ಆಗಿ ಯಾರ ಕೈಯಲ್ಲೂ ತೀರ್ಸಕ್ ಆಗದೆ ಇರೋ ಒಂದು ಇದು ಸರ್ ಅದು.
step into new life. Yes sir, ಸಂದರ್ಭ.
Thank you.
ಇದು ಸ್ನೇಹಿತರೆ, ನಾನು ಹೇಳಿದ್ರಲ್ಲ, ಈ ಈ ಯೂನಿಟ್ ಮೇಲೆನೆ ಒಂದು ಮೂವತ್ತು ಎಪಿಸೋಡ್ ಮಾಡ್ಬೋದು, ಅಷ್ಟಿದೆ ಈ ಯೂನಿಟ್. ಯಾಕೆಂದ್ರೆ ಈ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ನನಗೆ ಬಹಳ ಮೆಸ್ಮರೈಸ್ ಆಗಿದ್ದು ಫಸ್ಟ್ ಇದ್ರದ್ದು ಕ್ಲೀನ್ಲೆಸ್, ಮತ್ತೆ ಈ ಸ್ಟಾಫ್ ನಮ್ ಜೊತೆ ಮಾತಾಡುವಂತ ರೀತಿ. ಇವರೆಲ್ಲ ಒಂದ್ ಮನೆಯವ್ರ ತರ. ನನ್ಗೆ ಯಾವತ್ತು ಇವ್ರು ಸ್ಟಾಫ್ ಅಂತಾನೆ ಅನ್ಸಿಲ್ಲ ಡೇ ಒಂದಿಂದ. ಎರಡನೇದು, ಮೂರನೇದು ಇಲ್ಲಿ ಇರುವಂತ ಬ್ಲಡ್, ಇದು ಎದೆ ಹಾಲಿನ ಬ್ಯಾಂಕು, ಅದಂತೂ ನಾನು ಅದಕ್ಕೂ ಮಾತಾಡಕ್ಕಾಗಲ್ಲ. ನಾಲ್ಕನೇದು ಇದು ಅಮೋಘವಾದಂಥದ್ದು. ಇವೆರಡು ನಾ ಮೊದಲು ನೋಡಿದ್ದು. ಎದೆ ಹಾಲಿನ ಬ್ಯಾಂಕ್ ಅನ್ನೋದೊಂದು ಇದೆ ಅಂತನೂ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಬೆಟ್ಟಿ ನಿಮಗೂ ಗೊತ್ತಿಲ್ಲ ಅದು. ಮತ್ತೆ ಇದು ಈ ತರದೊಂದು ಸಹಜ ಹೆರಿಗೆ, ಇವ್ರು ಸೇರ್ಕೊಂಡು ಡಾಕ್ಟ್ರೇ ಸಹಾಯನೇ ಇಲ್ಲದೆ ಒಂದು ಗ್ಲೂಕೋಸ್ ಇಂಜೆಕ್ಷನ್ ಕೊಡದೆ ಮಕ್ಕಳನ್ನ ಎಳೆದ್ಬಿಟ್ಟು ಈಚೆ ನಿಮ್ ಕೈಗೆ ಕೊಟ್ಟು ಈಚೆ ಕಳಿಸ್ತಾರೆ ಅಂದ್ರೆ ಅದಕ್ಕಿಂತ ಅದು ಇದೇನೋ ಏನೋ ಹೇಳ್ತಾರಲ್ಲ, ಇದು ದೈವಿ. ಇವರೆಲ್ಲ ದೇವ್ರ ಲೆಕ್ಕ ನಿಮ್ಗೆ, ಇವರೆಲ್ಲ ದೇವ್ರೇ ನಿಜವಾಗ್ಲೂ ಅಲ್ವಾ? ಇವರೆಲ್ಲ ದೇವ್ರುಗಳು. ಎಂಥ ಅದ್ಭುತವಾದಂತ ಕೆಲಸ ಮಾಡ್ತಾರೆ. ಮತ್ತೆ ನಿಮ್ಮ ಹೆಂಡತಿ ಹೆರಿಗೆ ಮಾಡೋದನ್ನ ನೀವು ಕಣ್ಣಾರೆ ನೋಡಿ, ಅವಳು ಅಲ್ಲಿವರೆಗೂ ನೀವೇನಾರ ಅವಳನ್ನ ಒಂದ್ ಸ್ವಲ್ಪ ಕೀಳಾಕೊಂಡ್ರೆ ನೀವು ಅವಳನ್ನ ಹೆಗಲ್ ಮೇಲೆ ಕೂರ್ಸ್ಕೊಂಡು ಕೊನೆ ತನಕ ನೋಡ್ಕೋಬೇಕು. ಆ ರೀತಿಯಾದಂತ ಒಂದು ಭಾವನೆಯಲ್ಲಿ ತರಿಸ್ಬಿಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡ್ರಿ ಅಲ್ವಾ?
ಮತ್ತೆ ಇನ್ನೊಂದ್ಸತಿ ನಾನು ಆ, ಈಗ ಒಂದು ಕಾನ್ಸೆಪ್ಟ್ ಇದೆ ಅಲ್ಲ ಸರ್, ಪ್ರೆಗ್ನೆಂಟ್ ಅಂದ ತಕ್ಷಣನೇ ಪೇಷಂಟು, ಪ್ರೆಗ್ನೆಂಟ್ ತಕ್ಷಣ ಹಾಸ್ಪಿಟಲ್. ಇನ್ನೊಂದ್ಸರಿ ಪ್ರೆಗ್ನೆಂಟ್ ಆಗ್ಬಾರ್ದು ನಾನು, ಅಯ್ಯಪ್ಪ ಇನ್ನೊಂದ್ಸರಿ ಹಡಿಯೋದು ಬೇಡಪ್ಪ ನನಗೆ, ಅಯ್ಯಪ್ಪ. ಆ ಒಂದು ಮಾತುಗಳು ಯಾವಾಗ ನನ್ಗೆ ಅತಿಯಾಗಿ ನೆಗೆಟಿವ್ ಭಾವನೆ ಅಂದ್ರೆ ತುಂಬಾ ಋಣಾತ್ಮಕ ಭಾವನೆ ಬಂದಾಗಷ್ಟೇ ಆ ಮಾತುಗಳು ಬರ್ತವೆ.
ಹ್ಮ್
ಪ್ರೆಗ್ನೆಂಟ್ ಆದ್ರೆ ಇನ್ನೊಂದ್ಸರಿ ಆಗ್ಬೋದು, ಆಗ್ಬೇಕು, ಇನ್ನೊಂದ್ಸರಿ ಆಗ್ಬಹುದು, ಮಾಡ್ಕೊಳ್ಳೋಣ ಇನ್ನೊಂದು.
ಹ್ಮ್ ಹ್ಮ್
ಆ ಭಾವನೆ ಯಾವಾಗ ಬರುತ್ತೆ? ಮೊದಲನೇ ಹೆರಿಗೆ ಚೆನ್ನಾಗಾಗಿದ್ರೆ ಅಥವಾ ಮೊದಲನೇವರೆಗೆ ಏನೇ ಆಗಿದ್ರು ಅದನ್ನ ಪಾಸಿಟಿವ್ ತಗೊಳ್ಬಹುದು. ಎಕ್ಸಾಂಪಲ್, ಇಲ್ಲಿ ಬರ್ತಿಂಗ್ ಬರ್ತಾ ಇರ್ತಾರೆ, ಸ್ವಲ್ಪ ಲ್ಯಾಂಡ್ ಅಪ್ ಆಗಿರ್ತಾರೆ, ಎಲ್ಲಿಗೆ ಸಿಸೇರಿಯನ್ಗೆ ಲ್ಯಾಂಡ್ ಅಪ್ ಆಗ್ಬೇಕಾಗಿರುತ್ತೆ ಪರಿಸ್ಥಿತಿ. ಅಟ್ಲೀಸ್ಟ್ ಅವಳಿಗೆ ಕಾನ್ಸೆಪ್ಟ್ ಇರುತ್ತೆ, ಏನೆಲ್ಲ ಮಾಡಿದ್ರು ಏನೆಲ್ಲ ಮಾಡಿದ್ರು ಆಯ್ತು, ಖಂಡಿತವಾಗ್ಲೂ ಲಾಸ್ಟಿಗೆ ಸಿಸೇರಿಯನ್ ಆಯ್ತು, ಆಮೇಲೂ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡೆ, ಏನೆಲ್ಲ ಆಯ್ತು ಅನ್ನೋದು ಪಾಸಿಟಿವ್ ಮನೋಭಾವನೆ ಬರುತ್ತೆ.
ಹ್ಮ್ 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 ಹೌದು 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 ಹೌದು
ಆಗದಾಗುತ್ತೆ ಸರ್, ಎಲ್ಲದನ್ನು ಚೆನ್ನಾಗೇ ಕೊಡೋಣ, ನೋ ಮ್ಯಾಟರ್ ಲಾಸ್ಟಿಗೆ ರಿಸಲ್ಟ್ ನಾವು ಅಕ್ಸೆಪ್ಟ್ ಮಾಡೋದು ದೈವಿಚ್ಛೆ, ಎಲ್ಲಾನು ಪರ್ಫೆಕ್ಟ್ ಆಗಿ ಎಲ್ಲಾನು ಮಾಡ್ತಾರೆ.
ಹೌದು ಹೌದು
ಆದ್ರೆ ಕೆಲವೊಂದ್ಸಲ ನಾವು ಮಗುನ ಕಳ್ಕೊಬೇಕಾಗಿರುವಂತ ಪರಿಸ್ಥಿತಿ, ಸಿಸೇರಿಯನ್ ಆಗಿರೋ ಪರಿಸ್ಥಿತಿ, ವ್ಯಾಕ್ಯೂಮ್ ಅಂತೆಲ್ಲ ಹೇಳ್ತೀವಿ, ಅಥವಾ ನಾರ್ಮಲ್ಲೇ ಆಗಿರ್ಬಹುದು.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ಏನಾಗುತ್ತೆ ಅನ್ನೋದು ನಾವು ಹೇಗೆ ತಗೊಳ್ತೀವಿ ಅನ್ನೋದು ಅವರಿಗೆ ಮನವ ಮನವರಿಕೆ ಆಗ್ತಾ ಹೋಗ್ಬೇಕು ಅಂತ ಅಷ್ಟೇ.
ಹ್ಮ್ ಆಕ್ಚುಲಿ ನೀವು ಮೊದಲು ಎಜುಕೇಟ್ ಮಾಡೋದಂದ್ರೆ ಏನ್ ಮಾಡ್ತೀರಾ ಅಂದ್ರೆ ಇವರಲ್ಲಿ ನೀವು ಪಾಸಿಟಿವಿಟಿ ತುಂಬ್ತೀರಾ.
ಪಾಸಿಟಿವಿಟಿ ಫಸ್ಟ್, ಎಸ್, ನನ್ಗೆಲ್ಲ ಅಕ್ಸೆಪ್ಟ್ ಮಾಡುವಂತ ಕೆಪಾಸಿಟಿ ಇದೆ, ನಾನು ತುಂಬಿಸ್ಬೇಕು. ಅಂಡ್ ನನಗೆ ಎಲ್ಲೂ ರೆಸ್ಪೆಕ್ಟ್ ಇಲ್ಲ ನಂಗೆ ಆಗ್ಬಾರ್ದು. ನಾನು ಎಲ್ಲೋದ್ರು ನನ್ನ ಮಾತು ಕೇಳೋರಿದ್ದಾರೆ, ನಾನ್ ಹೇಳೋದನ್ನ ಕೇಳಿಸ್ಕೊಳ್ಳೋರಿದ್ದಾರೆ, ನಂಗೆ ಏನ್ ಬೇಕೋ ಪ್ರೊವೈಡ್ ಮಾಡಕ್ಕೆ ಟ್ರೈ ಮಾಡೋರಿದ್ದಾರೆ ಇಲ್ಲಿ.
ಹ್ಮ್
ಅಲ್ಲ ಸರ್, ಅವ್ರು ಚಿನ್ನ ಬೆಳ್ಳಿ ಏನ್ ಕೇಳಲ್ಲ,
ಎಕ್ಸಾಕ್ಟ್ಲಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇದು ನಿ- ಇದು ಈ ದೇಶದ ದುರಂತ ಅಥವಾ ಪ್ರಪಂಚದ ದುರಂತ ಇರಬೇಕು ಹೆಣ್ಮಕ್ಳ ಮೇಲೆ. ಫಸ್ಟ್ ಆಫ್ ಆಲ್ ಅವಳ ಮಾತು ಬೆಲೆನೇ ಇರೋದಿಲ್ಲ ಮನೇಲಿ. ಎಷ್ಟೋ ಮನೆಗಳಲ್ಲಿ ಅವಳ ಮಾತಿಗೆ ಬೆಲೆ ಇರೋದಿಲ್ಲ. ಸೊ ಅವಳ ಮಾತಿಗೂ ಬೆಲೆ ಕೊಡುವಂತ ಮೊದಲ ಜಾಗ ಇದು, ಕರೆಕ್ಟಾ?
Yes, absolute
ಕೇಳಲೇಬೇಕು. ಅದನ್ನ ನಮ್ ಆ ಜನ್ಮವಾಗಿ ನಾವು ನಾವು ಮಿಡ್ವೈಫ್ರಿಯಲ್ಲಿ ಶತಸಿದ್ಧವಾಗಿ ಮಾಡ್ಕೊಂಡ್ಬಿಟ್ಟಿದೀವಿ. ನಾವು ಮದರ್ಸ್ಗೆ ರೆಸ್ಪೆಕ್ಟ್ ಮಾಡ್ಬೇಕು, ಅವಳ ಡಿಸಿಷನ್ ಮತ್ತೆ ಅವಳ choice very very important.
choice. Yes.
Base foundation ಅದು ನಾವು fix first mother, then next.
ಹ್ಮ್ ಈಗ ಅವಳ ಮಾತು ಮೇಲೆ ನೀವು ಅಲ್ವಾ?
ಹೌದಲ್ಲ?
ಮತ್ತೆ ಈ ಬರ್ತಿಂಗ್ ಅನ್ನೋದನ್ನ ಏನೋ ಮಗು ಬರ್ತದೆ ಅಂತ ಅನ್ಕೊಂಡಿರ್ತಾರೆ. ನಾವು ಚೈಲ್ಡ್ ಬರ್ತ್ ಕ್ಲಾಸ್ ಅಲ್ಲಿ ಆ ಒಂದು ಬೋನು, ಮಗುನ ಇಟ್ಕೊಂಡಿರೋ ಬೋನ್ ಇರ್ತದಲ್ಲ ಸರ್, ಮಗು ಎಲ್ಲಿರ್ತದೆ ಆ
ಬೋನ್ ಸಮೇತ ಇಟ್ಕೊಂಡು ಆ ಮಗು ಸಮೇತ ಇಟ್ಕೊಂಡು
ಹ
ಬೋನ್ ಇದೆಯಲ್ಲ, ಬೋನ್ ಸಮೇತ ಅವ್ರಿಗೆ ತೋರಿಸ್ತೀವಿ.
ವಾ ಹ್ಮ್
ಇದ್ರೊಳಗಡೆ ಇರ್ತದೆ ಮಗು, ಹೀಗೆ ಇರ್ತದೆ ಅಂತ ಗೊಂಬೆ ಇಟ್ಬಿಟ್ಟು ಅದ್ರಲ್ಲಿ ಮಗುವಿನ ಒಂದು ಇರ್ತದಲ್ಲ ಸರ್, ಒಂದು ಡಮ್ಮಿ, ಅದನ್ನ ಅದ್ರೊಳಗಡೆ ಹಾಕ್ಬಿಟ್ಟು ಹೇಗ್ ಬರ್ತದೆ ಅದನ್ನೆಲ್ಲ ಅವ್ರಿಗೆ ಅಲ್ಲಿ ತೋರಿಸೋದ್ರಿಂದ ಒಂದು ಐಡಿಯಾ ಇರ್ತದೆ, ಇಲ್ಲಿ ಇರ್ತದೆ ನನ್
ಹ್ಮ್
ನೀನ್ ಯಾವ ಮೂವ್ ಮಾಡ್ತಾ ಇದೀಯಾ
ಮಗು. ಹಾ
ಹ್ಮ್
ಈಗ ಈಗ ನಿನ್ ಪೆಲ್ವಿಸ್ ಅಂತೀವಿ, ಈ ಬೋನ್ ನ ಪೆಲ್ವಿಸ್ ಅಂತೀವಿ. ಈ ಪೆಲ್ವಿಸ್ ನ ಹೇಗ್ ಮೂವ್ ಮಾಡ್ತೀಯಾ? ಡೆಲಿವರಿ ಟೈಮ್ ನನ್ಗೆ ಯಾಕಾಗಿಲ್ಲ, ನಂಗೆ ಯಾಕಾಗಿಲ್ಲ, ಅವಳಿಗಾಯ್ತು ನಂಗೆ ಯಾಕಾಗಿಲ್ಲ. ಯಾಕೆ ಅಂದ್ರೆ ನಿನ್ ಪೆಲ್ವಿಕ್ ಬೋನ್ ಇಲ್ಲಿ ಮೂವ್ ಆಗ್ತಿಲ್ಲ, ನೀನ್ ಏನು ಮಾಡ್ತಿಲ್ಲ, ನೀನ್ ಎದ್ದೋಡಾಡ್ತಿಲ್ಲ. ರೀಸನ್ ಗೊತ್ತಾದ್ರೆ ತಾನೇ ಇನಿಷಿಯೇಟ್ ಮಾಡ್ಕೊಂತಾಳೆ.
ಹೌದು,
ನೀನ್ ಹಿಂಗೆ ಮಾಡ್ಬೇಕು ಅಂತ ಆರ್ಡರ್ ಮಾಡೋದ್ಕಿಂತ ಯಾಕೆ ಮಾಡ್ಬೇಕು ಅಂತ ಎಕ್ಸ್ಪ್ಲೈನ್ ಮಾಡ್ಬೇಕು ಅವರಿಗೆ. Then she will come to know. ಸುಮ್ಮನೆ ನಾನು ಪ್ರೆಷರ್ ಮಾಡಿ ಏನೋ ಒಂದ್ ಮಾಡಿ ಮಾಡ್ತೀನಿ ಅಂದ್ರೆ ಆಗಲ್ಲ.
ಅದನ್ನ
ಅವ್ರ acceptance very important.
Child birth class ಅನ್ನೋಕ್ಕಿಂತ ಚೈಲ್ಡ್ ಬರ್ತ್ ಎಡ್ಯುಕೇಶನ್ ಮಾಡ್ತೇವೆ ಸರ್.
ಹ್ಮ್ ಕರೆಕ್ಟ್ ಕರೆಕ್ಟ್.
ಅದು ಅವಳೊಬ್ಳದ್ ಮಾತ್ರ ಅಲ್ಲ, ಜೊತೆಗೆ ಅವಳ ಹಸ್ಬೆಂಡ್ ಆರ್ ಅವಳ ಜೊತೆ ಬಂದವ್ರಿಗೆ ಕೂಡ ಅದು ಎಜುಕೇಶನ್ ನಾವು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ಏನಾಗ್ತದೆ ಅಂದ್ರೆ ಅವ್ರಿಗೊಂಥರ ಇದೆಲ್ಲ ನೋಡಿದ್ದೇನೆ, ಇನ್ ಆಗೋದ್ನ ನೋಡ್ಬೇಕು ಅನ್ನೋದೊಂದು ಕಾತರ.
ಹ್ಮ್
ಮತ್ತೆ ಈಗೀಗೆ ನಾನು ಕುತ್ಕೊಂಡೇ ಇರ್ಬಾರ್ದು, ಈ ರೀತಿ ಮಾಡ್ತಾ ಇರ್ಬೇಕು. ನಿಂತ್ಕೊಂಡಲ್ಲ ಸರ್, ನಾನಾದ್ರು ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಆ ನಮ್ಮಲ್ಲಿ ಚೈಲ್ಡ್ ಬರ್ತ್ ಕ್ಲಾಸ್ ಮತ್ ನಮ್ಮ ಒ ಪಿ ಡಿಗೆ ಬಂದ ಮದರ್ ನಿಂತ್ಕೊಳ್ಳಲ್ಲಿ ನಿಂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳಲ್ಲೂ ಕೂಡ ಅಲ್ಲಾಡ್ತಾನೆ ಇರ್ತಾರೆ. ಯಾಕಂದ್ರೆ ಹಿಂಗ್ ಮಾಡೋದ್ರಿಂದ ಉಪಕಾರ ಆಗ್ತದೆ ಅಂತ.
ಹಾ
So that is the best thing sir.
ಬಾ ಬಾ ಬಾ.
So ಇದು ಬೇರೆ, ಇದು ನಮ್ಮ ಪೆಲ್ವಿಸ್ ಮೂಳೆ.
ಹಾ ಹಾ ಹಾ
ಸೊ ಆ ಮಗು ಒಂದು ಮೊದಲನೇ ಮಗು ಇದು. ಎರಡನೇ ಮಗುಗೆ ಕ್ಲಾಸಿಗೆ ಬಂದಿದ್ದಾರೆ.
ಹಾ
ಆ, ನಮ್ಮ ಮೆಂಟರ್ ಒಬ್ರು ನೋಡಿ ಇದೆ ಅಂತ ಅದನ್ನ ಎಂಜಾಯ್ ಮಾಡ್ತಾ ಇರೋದು.
ಹಾ
ಆ ತರ ಮೂಳೆ ಹಿಡಿದು ಒಂದು ಬೇಬಿನ ಹಿಡಿದು ಕ್ಲಾಸ್ ತಗೊಳ್ತೀವಿ, ಕ್ಲಾಸ್ ಮಾಡ್ತೀವಿ.
ಹಾ,
ಅವಾಗ ಅವರಿಗೆ ಐಡಿಯಾ ಬರುತ್ತೆ, ಓ ಇದು ಹಿಂಗ ಸ್ಟೇಷನ್ಸ್ ಇರುತ್ತೆ.
ಹಾ ಹ್ಮ್ ಹ್ಮ್
ನಾವೀಗ ಡೆಲ್ಲಿಯಿಂದ ಇಲ್ಲಿಗೆ ಬರೋಕೆ ಎಷ್ಟು ಸ್ಟೇಷನ್ಸ್ ಇದೆ ಸರ್ ಟ್ರೈನ್ ಅಲ್ಲಿ?
ಹೌದು ಹೌದು ಹೌದು.
ಹಂಗೆ ಬೇಬಿ ಬರೋಕ್ಕೂ ಕೆಲವೊಂದು ಸ್ಟೇಷನ್ಸ್ ಇದೆ. ಸಣ್ಣ ಸಣ್ಣ ಸ್ಟೇಷನ್ಸ್ ದಾಟ್ಕೊಂಡ್ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀನ್ ಯಾವ ಸ್ಟೇಷನ್ ಅಲ್ಲಿ ಇದೀಯಾ ಈಗ? ಅವ್ರ ಲ್ಯಾಂಗ್ವೇಜ್ ಎಲ್ಲ ಹೇಳಿದ್ರೆ ಓ ಓಕೆ ಇಷ್ಟ ಹೇಳಿದ್ದಾರೆ, I think ಇನ್ನೊಂದ್ ಎರಡ್ ಅವರ್, ಇನ್ನೊಂದು ಒನ್ ಅವರ್, ಇನ್ನೊಂದು ಒನ್ ಅವರ್ ಐತಿ, ಎಲ್ಲ ನಾರ್ಮಲ್ ಇರುತ್ತೆ, ನಥಿಂಗ್ ಏನು ಮಾಡಕ್ಕಿಲ್ಲ. ಜಸ್ಟ್ ಅವಳಿಗೆ ಅದನ್ನ ಅರಿವಾಗ್ಬೇಕಷ್ಟೇ, ಅದನ್ನ ಅನುಭವಿಸೋಕೆ ಶಕ್ತಿ ಕೊಡ್ಬೇಕು. ಅದಕ್ಕೊಂದು ಮೋಟಿವೇಟ್ ಮಾಡ್ಬಿಟ್ರೆ ಕರೆಕ್ಟ್ ಅವಳು ಬರ್ತಿಂಗ್ ಟೈಮ್ಗೆ ಸಪೋರ್ಟ್ ಮಾಡ್ತಾರೆ.
ಅದ್ಭುತ ರೀ, ಅದ್ಭುತ ಅಲ್ವೇನ್ರಿ? ನಾನ್ ಹೇಳ್ತೀನಿ, ನಮ್ ಕಾಲ ಎಲ್ಲ ಮುಗ್ದೈತಿ ಈಗ, ನಮ್ಗೆ ಇವೆಲ್ಲ ನೋಡಕ್ ಕಾಲ ಮುಗಿತು. ನಿಮ್ಗೆ ನೋಡ್ತಾ ಇರೋ ಯಂಗ್ಸ್ಟರ್ಸ್ಗೆ ಮದುವೆ ಆಗಿದ್ದು ಅಥವಾ ಆಗಿಲ್ದೇನೆ ಇನ್ನು ಮಕ್ಳು ಮಾಡ್ಕೊಳ್ದೇ ಇದ್ರೆ ನಿಮ್ಗೊಂದ್ ಒಳ್ಳೆ ಚಾನ್ಸ್ ಇದೆ, ಒಳ್ಳೆ ಯೂನಿಟ್ ಇದೆ.
ನಾನು ಅದನ್ನೇ ಹೇಳಿದ್ದೆ ಇವ್ರಿಗೆಲ್ಲ. ಇದನ್ನ ನಾನ್ ನಾನು ಕೂಡ ನಾನು ಕೂಡ ಇದನ್ನೇ ಹೇಳಿದೆ ಸರ್.
ಆ, ನೀವು ಬಂದ್
ನಮ್ ಕಾಲ ಮುಗೀತು, ನಿಮ್ದೆಲ್ಲ ಇದೆ, ನಾನ್ ನೋಡ್ಬೋದು, ನಾನ್ ಕೂಡ ನಿಮಗೆ
ಆ, ಆ, ಈಗ ನಮ್ ಕಾಲ ಮುಗೀತು ನೋಡಿ, ನಿಮ್ ಕಾಲ ಈಗ ನಿಮ್ಗೊಂದ್ ಚಾನ್ಸ್ ಇದೆ. ಈ ತರ ಬಂದು ನೀವು ನಿಮ್ಮ ಹೆಣ್ಮಕ್ಳು ಅಥವಾ ನೀವೇ ಹೆಣ್ಮಕ್ಳಾಗಿದ್ರೆ ನೀವು ಈ ತರ ಹೆರಿಗೆ ಮಾಡಿಸ್ಕೊಳ್ಳೋದು ಅಭೂತಪೂರ್ವವಾದಂತ ಚಾನ್ಸ್ ಮಿಸ್ ಮಾಡಬೇಡಿ. ನಮ್ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಇದೆಲ್ಲದಕ್ಕಿಂತ ಫಸ್ಟ್ ಲೈನ್ ಏನ್ ಗೊತ್ತಾ? ಇದು totally free of cost, free of cost,
Free free free.
full free,
free of cost. ಒಂದ್ ನೂರ್ ಸಲ ಹೇಳ್ತೀನಿ ನಾನು ಇದನ್ನ, ಒಂದ್ ರೂಪಾಯಿ ಖರ್ಚಿಲ್ದಂಗೆ ಇದು ಎಲ್ಲ ನಡೆಯುತ್ತಪ್ಪ.
ಏನಿಲ್ಲ
ಅದು ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ನಿಮ್ಗೆ ಇದನ್ನೆಲ್ಲೂ ಸಿಗಲ್ಲ, ವರ್ಲ್ಡ್ ಕ್ಲಾಸ್. ಅದು ನಮ್ಮ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಸಿಗುತ್ತೆ. ಬಂದು ಇದನ್ನ ತಗೊಳ್ಳೋದಷ್ಟೇ ನಿಮ್ ಜವಾಬ್ದಾರಿ. ಏನಂತೀರಾ ಮೇಡಮ್? ಈಗ ಏನಂತಂದ್ರೆ ಯಾ- ಈಗ to be frank with you, ನಾನೇ ಇದನ್ನ ಮೊದಲ ಬಾರಿಗೆ ಇದನ್ನ ನೋಡ್ತಾ ಇರೋದು. ನಾನೇ ಈ ಮೊದಲ ಬಾರಿಗೆ ನಿಜವಾಗ್ಲೂ ನಾವೀಗ ವಾಪಸ್ ಹಿಂದಿನ ಕಾಲಕ್ಕೆ ಹೋಗಿ ಇದೇ ತರ ಸೂಲ್ಗಿತ್ತಿಯರು ಅಂದ್ರೆ ಈಗ ನುರಿತ ನೀವು, ನೀವೆಲ್ಲ you are all very well trained staff. ಹಿಂದಿನ ಕಾಲದಲ್ಲಿ ಸೂಲ್ಗಿತ್ತಿಯರು ಇದ್ರು ಅಂತ ನಾವು ಕೇಳಿದ್ದು, ಈಗ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಸೊ ಇದು ಜನಕ್ಕೆ ಎಷ್ಟು ಜನಕ್ಕೆ ಗೊತ್ತಿರ್ಬೋದು ಈಗ?
ಸರ್. ಸೂಲಗಿತ್ತಿ ಅನ್ನೋ ಶಬ್ದಕ್ಕಿಂತ ನಾನು ಹೇಳುದಾದ್ರೆ ಇದೊಂದು ಮಿಡ್ವೈಫ್ ಅನ್ನೋದು it is a standardised, qualified and it is a certified course.
ಹ್ಮ್ hmm hmm
It is certified internationally. It is International Confederation of Midwives means it is standard force with all the set of standards train training ಕೊಡ್ಲಾಗ್ತದೆ.
hmm
ಅದೇ ರೀತಿಯ ಟ್ರೈನಿಂಗ್ ಕೊಡ್ಲಾಗ್ತದೆ. ಆ ಟ್ರೈನಿಂಗ್ ಹೇಗೆ ಅಂದ್ರೆ class theory as it is practical.
ಹ್ಮ್
ಹೇಗೆ ಥಿಯರಿ ನಾನು ಮಾಡ್ತಾ ಇದ್ದೀನೋ as it is, no Everything is in evidence based.
ಇವಾಗ ಎಂಟೈರ್ ಸೌತ್ ಇಂಡಿಯಾದಲ್ಲಿ ನೀವು ಮಾತ್ರ ಟ್ರೈನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಮೊದಲ ಇನ್ಸ್ಟಿಟ್ಯೂಷನ್ ಇದು ವಾಣಿವಿಲಾಸ ಆಸ್ಪತ್ರೆಗೆನೆ ಮೊದಲಾಗಿ ಎಂಟೈರ್ ಸೌತ್ ಇಂಡಿಯಾಕ್ಕೆ ಮೊದಲವಾಗಿ ಮೊದಲ ಬಾರಿಯಾಗಿ ಎಂಟ್ರಿ ಗರ್ಮ ಸರ್ಕಾರದಿಂದ, ಭಾರತ ಸರ್ಕಾರದಿಂದ ಲಾಂಚ್ ಮಾಡಿದಲ್ಲಿ National Midwifery Training Institute start ಆದದ್ದೇ ವಾಣಿವಿಲಾಸ ಆಸ್ಪತ್ರೆ.
ಇಲ್ಲಿವರೆಗೆ ಎಷ್ಟು ಜನನ್ನ ನೀವು ಟ್ರೈನ್ ಮಾಡಿ ಕಳ್ಸಿದ್ದೀರಾ?
ಇಪ್ಪತ್ತೈದು ಜನ ನರ್ಸಿಂಗ್ ಟ್ರೈನ್ ಮಾಡಿರೋದು ಎಜುಕೇಟರ್ಸ್ ನ ಮಾಡಿದ್ದೀವಿ sir. Twenty five out of them seven from Andhra Pradesh, rest of all from Karnataka.
hmm ಹ್ಮ್
ಈಗ ಈ ಉಳಿದ ಕರ್ನಾಟಕದಲ್ಲಿ ಆದವರು, ಟ್ರೈನಿಂಗ್ ಆದವರು ಈಗ ಐದು ಜನ ಬೆಂಗಳೂರಲ್ಲಿದ್ದಾರೆ, ಫೈವ್ ಮೆಂಬರ್ಸ್ ಇದ್ದಾರೆ.
ಹ್ಮ್
Among them two of here only sir.
ಹ್ಮ್
ಅವರು ಕೂಡ ಈಗ ಈಗ ಅವರು ಕೂಡ ಇಂಟರ್ನ್ಶಿಪ್ ಅಲ್ಲಿ ಇದ್ದಾರೆ. ಈಗ ಅವರು ನೆಕ್ಸ್ಟ್ ಈಗ next upcoming batch nurse practitioner midwives ಬಂದಿದ್ದಾರೆ. They are nurse practitioner midwives.
Hmm
She is a nurse practitioner midwifery educator.
Hmm
ಇವರು ಈಗ ಟ್ವೆಲ್ವ್ ಮಂತ್ಸ್ ಇಲ್ಲಿ ಟ್ರೈನಿಂಗ್ ಆಗ್ತಾರೆ.
ಹ್ಮ್
ಆದ ನಂತರ ಅವರವರ ಇನ್ಸ್ಟಿಟ್ಯೂಷನ್ಗೆ. She is from Kolar,
hmm
she is from Tumakuru district.
Okay
After completion she is going to the Kolar and she is doing ಅವರ ಆರು ತಿಂಗಳ ಇಂಟರ್ನ್ಶಿಪ್ ನ ಕೋಲಾರದಲ್ಲಿ ಮಾಡ್ತಾರೆ.
hmm
ಆಗ ನಾವು ಅವರ ವಿಜಿಲೆನ್ಸ್ ಜಸ್ಟ್ ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ ಅವ್ರನ್ನ, whether they are doing right or means the function of the unit has to be go.
so the means ಇದು ನೀವು ಇದು ಎಂಟೈರ್ ಕರ್ನಾಟಕ ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಇದನ್ನ ತಗೊಂಡು ಹೋಗ್ತಾ ಇದ್ದೀರಾ.
ಇದು ಪ್ರಾಜೆಕ್ಟ್ ಕರ್ನಾಟಕ ಸರ್ಕಾರದಿಂದನೇ ನಮ್ಮ ಒಂದು health department deputy director doctor Rajkumar ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ.
ಹ್ಮ್
ಅವರು ಇದಕ್ಕೆ ತುಂಬಾ ಇನಿಷಿಯೇಟಿವ್ ಆಗಿ ಇದನ್ನ ಒಂದು ಮುಂದಾ ಮುಂದಾಳತ್ವ ಮಾಡಿದ್ದಾರೆ. ವಾಣಿವಿಲಾಸಲ್ಲಿ ನಮ್ಗೆ ಕೂಡ ಬೆನ್ನೆಲುಬಾಗಿ ಡಾಕ್ಟರ್ ಸವಿತಾ ಹಾಗೂ ಇಲ್ಲಿಯ ಆರ್ ಎಂ ಒ ಕೂಡ ನಮ್ಗೆ ತುಂಬಾ ಮುನ್ ಅಂದ್ರೆ ಇದಕ್ಕೊಂದು bridge, they are very good bridge between collaborative team ಮತ್ತು ನಮ್ಮ ಮತ್ತು ಕೊಲಾಬರೇಟಿವ್ ಟೀಮ್ ಮಧ್ಯದಲ್ಲಿ ಒಂದು ಎಂತ ಹೇಳುವ ಗಟ್ಟಿ ಸೇತುವೆ ಅಂತ ಹೇಳ್ಬೋದು ಅವರು.
ಹ್ಮ್ ಹ್ಮ್
ಆದ್ರೆ ಇದ್ರಿಂದ ಉಪಕಾರ ನಮ್ಮ ತಾಯಿ ತಾಯಿಯಂದಿರು ಪಡಿತಾ ಇದ್ದಾರೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಪಡಿತಿದ್ದಾರೆ.
ಹ್ಮ್
ಅವರಿಗೆ ಇಲ್ಲಿ ಬಂದಾಗ ಅವರ ಒಂದು ಅನುಭವ, ಅವರ ಆ ಒಂದು ಮುಖಾಚಾರ್ಯೆ, ಅವರ ಮಾತಾಡುವ ಧ್ವನಿ, ಆ ಧ್ವನಿಯ ಒಂದು ಎಂತ ಹೇಳಿ ಅಂತರಂಗದ ಒಂದು ಅಲೆಗಳಿದೆ ಅಲ್ಲ ಸರ್, ಅದನ್ನ ನೋಡಿ ನಮ್ಗೆ ತೃಪ್ತಿ ಅನ್ಸ್ತದೆ ನಾವು ಮಾಡ್ತಾ ಇರೋದು ನಮ್ಮ.
ಹ್ಮ್ ಇಲ್ಲಿ ನಿಮ್ಮ ಒಬ್ಬ ಒಂದ್ಸಲಿ ನೀವು ಸಹಜ ಹೆರಿಗೆ ಮಾಡಿ ಕಳ್ಸಿದ ಆ ತಾಯಿ ನಿಜವಾಗಿ ಹೋಗಿ ಎಲ್ಲಾರ್ಗು ಹೇಳಿ ಮತ್ತೆ ಅವ್ರನ್ನ ಕಳಿಸ್ತಾರೆ.
ಹೌದು, ಈ ಚೈಲ್ಡ್ ಬರ್ತ್ ಕ್ಲಾಸಸ್ ಅಲ್ಲಿ
ಹಾ ಹಾ
ರೈಟಿಂಗ್ ಅಲ್ಲಿ ಏನಾದ್ರು ಬರ್ಕೊಡ್ತಾರೆ, ಇಂಟರ್ವ್ಯೂ ಕೊಡ್ತಾರೆ, ಆ, ನಮ್ಮ ಅಕ್ಕ ತಂಗಿಯರಿಗೆಲ್ಲ ಹೇಳ್ತೀವಿ ಅಂತಾರೆ. ಅಂಡ್ ಫ್ರೆಂಡ್ಸ್ ಅವ್ರಿಗೆಲ್ಲರಿಗೂ ನಾವು ಮೋಟಿವೇಟ್ ಮಾಡ್ತೀವಿ, ಇಲ್ಲಿಗೆ ಹೋಗ್ಬೇಕು ನೀನು ಅಂತ.
ಆ ತರದ್ ಬರುತ್ತ ಕೇಸ್ಗಳ?
ಅದ್ ಬಂದಿದೆ ಸರ್, ಬಂದಿದೆ.
ಹೌದಾ?
ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಮಂತೇನೆ ಒಬ್ರು ನಮ್ಮ ಆ, ಒಂದು ಮದರ್, ಅದಕ್ಕಿಂತ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಬರ್ತ್ ಆಗಿರೋದಿಲ್ಲಿ. ಅವರ ಮತ್ತೆ ಇನ್ನೊಬ್ರು ಫ್ರೆಂಡಿಗೆ ನೀನ್ ಇವಾಗ ತ್ರೀ ಮಂತ್ಸ್ ಅಲ್ವಾ, ಅನದರ್ ಸಿಕ್ಸ್ ಮಂತ್ಸ್ ಅಷ್ಟೇ, ನೀನ್ ಅಲ್ಲಿಗೆ ಹೋಗು ಅಂತ. ಮತ್ತೆ ಅವ್ರು ನಮ್ಮ ಕ್ರೈಟೀರಿಯಾದಲ್ಲೇ ಇದ್ದಿದ್ರಿಂದ ಮತ್ತೆ ಹುಡ್ಕೊಂಡ್ ಬಂದ ನಮ್ಮ ಫ್ರೆಂಡಿಗೆ ಒಬ್ರಿಗೆ ಆಗಿತ್ತು, ಹಂಗಾಗಿ ನಮ್ಗೆ ಇದು ಸ್ವಲ್ಪ ಐಡಿಯಾ ಇದೆ ಅಂತ ಹೇಳಿ.
ಹಾಗೆ ಅದು
ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಆಗಿರೋರು ಈಗ ನಾನು ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಟ್ರೈನಿಂಗ್ ಬಂದಾಗ ನಾವು ಬರ್ತ್ ಫೆಸಿಲಿಟೇಟ್ ಮಾಡಿರೋ ಇಲ್ಲಿ ಇಲ್ಲಿ ಮಾಡಿರೋ ಮದರ್ ಬಂದು ಹುಡ್ಕೊಂಡು almost one and half year ಆದ್ಮೇಲೆ ಮಗುನ್ ಕರ್ಕೊಂಬಂದು ಏನಕ್ಕೋ ಬಂದಿದ್ದಾರೆ ಅಂತ ಬಂದು ತೋರಿಸ್ಕೊಂಡು, ಮೇಡಮ್ ನೀವು ಮಾಡಿರೋ ಮಗುನ್ ತೋರಿಸ್ಕೊಂಡು ಹೋಗಿರೋ ಇನ್ಸಿಡೆಂಟ್ಸ್ ಇದೆ. ಸೊ ಅದೆಲ್ಲ ನೋಡಿದಾಗ we feel very happy. ಅಂದ್ರೆ ಲೈಕ್ ನಮ್ಮನ್ನು ಯಾರೋ ಗುರ್ತಿಸ್ತಿದ್ದಾರೆ ಅನ್ನೋದೊಂದು ಖುಷಿ ಅನ್ಸುತ್ತೆ ನಮ್ಗುನು. ಆ ತರದ್ ಇದೆ ಸರ್. ನಮ್ಗೆ ಫೀಡ್ಬ್ಯಾಕ್ ಫಾರ್ಮ್ಸ್ ಅಂತ ಇದೆ. ಮತ್ತೆ ಅಲ್ಲಿ ಎದುರುಗಡೆ ಎಂಟ್ರೆನ್ಸ್ ಅಲ್ಲಿ ಬಂದ ತಕ್ಷಣ ನಿಮ್ಗೆ ಒಂದು ಕಲರ್ ಪೇಪರ್ಸ್ ಕಾಣುತ್ತೆ. ಅದೆಲ್ಲ ಆಲ್ಮೋಸ್ಟ್ ಫೀಡ್ಬ್ಯಾಕ್ಸ್ ಮದರ್ಸ್ ಕಡೆಯಿಂದ ಬಂದಿರೋ ಫೀಡ್ಬ್ಯಾಕ್ಸ್, ಸಮ್ ವಿಡಿಯೋಸ್. ಅವ್ರು ಅವರೇ ಖುಷಿಯಾಗಿ ಮೇಡಮ್ ನಾವು ವಿಡಿಯೋ ಕೊಡ್ತೀವಿ, ವಿಡಿಯೋ ಫೀಡ್ಬ್ಯಾಕ್ಸ್ ಕೊಡ್ತೀವಿ ಅಂತ ಕೊಟ್ಟಿರೋದಿದೆ. ಫಾರಿನರ್ಸ್ ಇದಾರೆ ಸರ್ ಅದ್ರಲ್ಲಿ. ಆ ಇದ್ರಲ್ಲಿ ಲಿಸ್ಟ್ ಅಲ್ಲಿ ಫಾರಿನರ್ಸ್ ಇದಾರೆ. ನಮ್ಮ ಡ್ಯೂಟೀಸ್ ಅಲ್ಲಿ ಫಾರಿನರ್ಸ್ ಬರ್ತ್ ಮಾಡಿಸ್ಕೊಂಡು ನಮ್ಮ ಕೈಯಲ್ಲಿ ಅವರು ನಮ್ದೇ ತರ ಮಾಡಿದೀರಾ ಅನ್ನೋ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಇದ್ರಲ್ಲಿ ಇದ್ದಾಗ ಉಗಾಂಡ ಇಂದ ಒಂದ್ ಮದರ್ ಇತ್ತು. ನಾವು ಆತರ ಅಲ್ಲಿ ಹೆಂಗ್ ಮಾಡಿಸ್ಕೋತಿದ್ವಿ ಆ ಫೀಲ್ ನಮ್ಗೆ ಇಲ್ಲಿ ಬಂತು ಅನ್ನೋ ಖುಷಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆ ತರದ್ದು ತುಂಬಾ ಇನ್ಸಿಡೆಂಟ್ಸ್ ಇದೆ ಸರ್. ಅದಕ್ಕೆ ಕೇಳಿಸ್ಕೊಂಡಾಗಂತೂ ನಮ್ಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಗುತ್ತೆ. ಆಲ್ಮೋಸ್ಟ್ ಎರಡು ವರ್ಷ ನಾವು ಈ ಜರ್ನಿ ಮಾಡ್ಕೊಂಡ್ ಬಂದ್ವಿ ಅನ್ನೋ ಖುಷಿ ಇರುತ್ತೆ ನಮ್ಗೆ.
ಹಾ, ಅದಲ್ಲದೆ I A S officer Nandini Nandini madam ಅವರು ಕೂಡ ಇಲ್ಲೇ ಮಿಡ್ವೈಫ್ ಜೊತೆನೆ ಮಾಡ್ಬೇಕು ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ she felt very happy and madam direct ಮಾಡಿದ್ರು.
ಹಾ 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 ಹ್ಮ್ hmm
ಈ ಆಸ್ಪತ್ರೆಯ ಅಧೀಕ್ಷಕಿಯ ಅವರು ನಮ್ಗೆ ರೆಫರೆನ್ಸ್ ಮಾಡಿದ್ರು.
ಹ್ಮ್
ಸೊ ನಾವು ಅವ್ರಿಗೆ ಒಂದು ಒ ಪಿ ಡಿ ಒಂದು ನೋಡಿದ್ವಿ. ಮತ್ತೆ ಅವ್ರು ಇಲ್ಲಿ ಬಂದಿದ್ರು ಬರ್ತಿಗೆ ಕೂಡ. ಇಲ್ಲೇ ಬರ್ತ್ ಆಗ್ಬೇಕಂತ ನಿಂತ್ರು, ಇಲ್ಲೇ ಬರ್ತ್ ಮಾಡಿಸ್ಕೊಂಡು ನ್ಯಾಚುರಲ್ ಆಗಿ ನಾರ್ಮಲ್ ಬರ್ತ್ ಮಾಡ್ಕೊಂಡು ಹೋದ್ರು.
ಅಮೇಸಿಂಗ್.
ಆ, ಅ- ಅದು ಪೇಪರ್ ಅಲ್ಲಿ ಕೂಡ ಎಲ್ಲ ಬಂತು.
ಹಾ ಹಾ
ಅವರ she expressed ಅವರ ಒಂದು ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡಿದ್ರು.
ಹ್ಮ್ ಹ್ಮ್
ನಿಜವಾಗ್ಲೂ ಇದು ಎಲ್ಲರಿಗೆ ಸಲ್ಲತಕ್ಕದ್ದು, ಪ್ರತಿ ಮಹಿಳೆ ಇದನ್ನ ಪಡಿಬೇಕು ಅನ್ನೋದು ಅವ್ರದ್ದೊಂದು ಬಾರಿ ಒಂದು ಅವ್ರು ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ರು.
ಹ್ಮ್ ಹ್ಮ್
ಆ
ನನಗೇನ್ ಅನ್ಸುತ್ತೆ ಮೇಡಮ್, ಇಷ್ಟು ಈಗ ನೀವು ಇದೆಲ್ಲ ಮಾಡ್ತಿರೋದು ನೋಡುವಾಗ ಈ ನಮ್ಮ higher class, educated class, working class compare ಮಾಡಿದ್ರೆ ನಮ್ಮ ಲೋ ಮಿಡಲ್ ಕ್ಲಾಸು ಅಥವಾ ಪೂರ್ ಜನ, ಪ- ಬಡ ಜನ ಅವರೇ ಹೆಚ್ಚು ಉಪಯೋಗ ತಗೋತಿದ್ದಾರೆ ಇದನ್ನ ಅಂತ ಅನ್ಸುತ್ತೆ.
ಖಂಡಿತ ಸರ್, ಖಂಡಿತ.
ಅದೊಂದು ಕರೆಕ್ಟ್.
ಹ್ಮ್
ಆಮೇಲೆ ಎಲ್ಲೇ ಹೋದ್ರುನು ಯಾರೇ ಆದ್ರೂನು women is women sir, I am a women.
ಅಲ್ಲ, ನನ್ಗೇನ್ ಅನ್ಸುತ್ತೆ, ಅವ್ರು ಭಯ ಬಿಟ್ಬಿಡ್ತಾರ.
ಅದೊಂದು ಬೇಸಿಕ್. ಹೈ ಲೆವೆಲ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿರೋರು ಕೂಡ ಅವ್ರಿಗೆ ಸಿಕ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಎಕ್ಸಾಂಪಲ್ ಇವಾಗ I A S madam madam ಹತ್ರ ಹೇಳಿದ್ರಂತೆ, ನಾನ್ ಇವಾಗ ಒಬ್ರು ಆಫೀಸರ್ ಅಂದ ತಕ್ಷಣ ಎದುರುಗಡೆ ಇರೋರು ಆಫೀಸರ್ ಬಂದಿದ್ದಾರೆ ಅಂತಾನೆ ಒಂದ್ ಇರುತ್ತೆ, ಅದು ಹ್ಯೂಮನ್ ಮೆಂಟಾಲಿಟಿ. ಬಟ್ ಇಲ್ಲಿಗೆ ಬಂದಾಗ ಫಸ್ಟ್ ಅವ್ರ ತಾಯಿ, ನಾವು ಟ್ರೀಟ್ ಮಾಡಿದ್ರೆ ಫಸ್ಟ್ ತಾಯಿ, irrespective of the all.
But ಅಂದ್ರೆ ನನ್ ನನ್ ಕನ್ಸರ್ನ್ ಏನಂದ್ರೆ, ಆ, ಇದು ನಮ್ಮ ಸಹಜ ಈಗ ರೆಗ್ಯುಲರ್ ಈಗ ನಮ್ಮ ಅಂದ್ರೆ ಈಗ ಒಂದು ಹೈಯರ್ ಮಿಡಲ್ ಕ್ಲಾಸ್ ಅಥವಾ ಶ್ರೀಮಂತರು ಯಾಕೆ ಇದಕ್ಕೆ ಯಾಕೆ ಬರಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂತಾನ?
Next. ಹಾ ಸರ್. ಹ್ಮ್
May be sir, may be ಇರ್ಬೋದು.
ಗೊತ್ತಿಲ್ಲ ಅನ್ನೋದು ಕನ್ಸಿಡರ್ ಮಾಡ್ಬೋದು ಸರ್, ಯಾಕಂದ್ರೆ
ಎಲ್ಲೂ ನಾವು ಆಡ್ ಇಲ್ಲ, ಅಡ್ವರ್ಟೈಸ್ ಎಲ್ಲೂ ಇಲ್ಲ. ವಾಣಿ ವಿಲಾಸಕ್ಕೆ ಬಂದಾಗ ಮಾತ್ರ ಗೊತ್ತಾಗ್ತದೆ ಇಲ್ಲೊಂದು ಮಿಡ್ವೈಫ್ರಿ ಸೆಂಟರ್ ಇದೆ ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಮಿಡ್ವೈಫ್ರಿಗೆ ಬಂದಾಗ ಒಂದು ತಾಯಿ ಒಂದು ಸರಿ ನಮ್ಮ ಒ ಪಿ ಡಿಗೆ ಬಂದ್ರೆ ಮತ್ತೆ ಅವ್ರು ತಪ್ಪದೆ ನಮ್ಮ ಒ ಪಿ ಡಿ ಯಾರು ಕಳ್ಸುದ್ ಬೇಡ, ಅವರೇ ಬರ್ತಾರೆ, ಅವರೇ ಬರ್ತಾರೆ. ಮತ್ತೆ they are last demand ಕೂಡ ಮಾಡ್ತಾರೆ ನಮ್ಗೆ ಇಲ್ಲೇ ಮಾಡಿಸಿ ಅಂತ. ಬಟ್ ಆ ಕ್ರೈಟೀರಿಯಾ, ಆ ದಿನ ಬರ್ತ್ ದಿನ ಅವರ ಕ್ರೈಟೀರಿಯಾ ಕೂಡ ನಾವು ನೋಡ್ಬೇಕು. ಅವ್ರು ನಮ್ಮ ಕಟೌಟ್ ಅಲ್ಲಿ ಇರ್ಬೇಕು ಅದು ಕ್ರೈಟೀರಿಯಾ. ನಮ್ದೊಂದು ಸ್ಟ್ಯಾಂಡರ್ಡ್ ಆಫ್ ಪ್ರೊಸೀಜರ್ಸ್ ಇದೆ, ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ಒಳಗಡೆ ಇದ್ರೆ ಮಾತ್ರ ನಾನು ತಗೊಳ್ತೇನೆ. ಯಾಕಂದ್ರೆ ಟ್ರಯಲ್ ಎರರ್ ಅಲ್ಲ, ತಾಯಿ ಮತ್ತು ಮಗುವಿನ ಆರೋಗ್ಯ ಎರಡನ್ನೂ ಕೂಡ ನೋಡ್ಬೇಕು ನಾವು. ಅವರ ಹಿಸ್ಟ್ರಿ ಕೂಡ ಕಲೆಕ್ಟ್ ಮಾಡ್ಬೇಕು. We are collecting their history.
ಎಲ್ಲಾ ಹಿಸ್ಟ್ರಿ ಕಲೆಕ್ಟ್ ಮಾಡ್ತೇವೆ, ಎಲ್ಲಾ ಜನರಲ್ ಫಿಸಿಕಲ್ ಎಕ್ಸಾಮಿನೇಷನ್ ಮಾಡ್ತೇವೆ, ಮಗು ಮತ್ತು ತಾಯಿಯ ಇಬ್ಬರನ್ನು ಆರೋಗ್ಯ ತಪಾಸಣೆ ಮಾಡ್ತೇವೆ. ಆ ನಂತರ ನಾವು final decision we are taking.
ಹಂಗಾಗಿ ಬಂದವ್ರಿಗೆಲ್ಲರಿಗೂ ಅಂತ ಆಗ್ಬೋದು ಸರ್, ಯಾರಿಗೆ ಆದ್ರೂ ಆಯ್ತು.
ಹಾಗಾಗಿ ಇದು ಈ ಒಂದು
Low class, middle class, higher class ಬಂದ್ರು ಅಷ್ಟೇನೆ, ಇಲ್ಲಿ ಬಂದವ್ರಿಗೆ ಅಷ್ಟೇನೆ. ವಾಣಿ ವಿಲಾಸಿಗೆ ಯಾರು
ಅಂದ್ರೆ ಬರ್ಬೇಕು ಅಂತ ನಾನು ಏನ್ ಇಚ್ಛೆ ಪಡ್ತಾ ಇದ್ದೀನಿ.
ಈ ಮಿಡ್ವೈಫರಿ ಇನಿಷಿಯೇಟಿವ್ ಪ್ರೋಗ್ರಾಮಿನ ಮೊತ್ತ ಮೊದಲ ಉದ್ದೇಶ ಸಿಸೇರಿಯನ್ ಸೆಕ್ಷನ್ ಕಡಿಮೆ ಮಾಡೋದು, ರೇಟ್ ಆಫ್ ಸಿಸೇರಿಯನ್ ಸೆಕ್ಷನ್ ಕಡಿಮೆ ಮಾಡೋದು. ಎಪಿಸಿಯಾಟಮಿ ಏನ್ ಕೊಡ್ತಾ ಇದ್ದಾರೋ ಎಪಿಸಿಯಾಟಮ್ ಕೊಡದೆ ಕೊಡದೆ ಸಹಜವಾಗಿ ಮಾಡೋದು, ಎಪಿಸಿಯಾಟಮಿ ಕೊಡುದಿಲ್ಲ ನಾವು, ಕೊಡದೆ ಮಾಡುವಂತದ್ದು. ಇದರಿಂದ ಇನ್ಫ್ಯಾಂಟ್ ಅಂದ್ರೆ ಮಗುವಿನ ಮರಣ ಹಾಗೂ ತಾಯಿಯ ಮರಣದು ರೇಟ್ ಕಮ್ಮಿ ಆಗ್ತದೆ. ಇದೊಂದು ದೇಶದ ಉತ್ತಮವಾಗಿ ಕೊಡುವಂತದ ಕೊಡುವಂತ ಬೆಲೆ ಬಾಳುವ ಒಂದು ಆಸ್ತಿ. ತಾಯಿ ಮತ್ತು ಮಗುವಿನ ಆರೋಗ್ಯ ಚೆನ್ನಾಗಿದ್ರೆ ದೇಶ ಮುಂದು ಉತ್ತುಂಗ ರೀತಿಯಲ್ಲಿ ಮುಂದುವರೆದ ಹಾಗೆ. ಹಾಗೆ ಹಾಗಾಗಿ
ಅದಕ್ಕೆ thanks ಹೇಳ್ಬೇಕಾಗಿರೋದು ಆಕ್ಚುಲಿ ಮೇಡಮ್ ಈ ಪ್ರೋಗ್ರಾಮ್ ಇನಿಷಿಯೇಟ್ ಮಾಡಿ ಫಸ್ಟ್ ಹೇಳಿದ್ರು Government of India, Government of Karnataka ಮತ್ತೆ ಇಲ್ಲಿ ವಾಣಿ ವಿಲಾಸ್ ಅಂತ. ಇದಕ್ಕೆ ಆಡ್ ಮಾಡ್ಕೊಂಡು ನಾವಿವಾಗ ಇಂಟರ್ನ್ಯಾಷನಲ್ ಮಿಡ್ವೈಫರಿ ಎಜುಕೇಟರ್ಸ್ ಕೂಡ ಇದ್ದಾರೆ. ಇದು ಅಟ್ ಎ ಟೈಮ್ ಶುರು ಆಗ್ಲಿಲ್ಲ, ಫಸ್ಟ್ ಫಾರಿನರ್ಸ್ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಂದು ಆಸ್ಟಿಕಾ ಫೌಂಡೇಶನ್ ಇಂದ ಆಗ್ಲಿ ಅಂಡ್ ಎನ್ ಎಚ್ ಎಂ ಇಂದ ನಮ್ಗೆ ಇದಾಗ್ತಾ ಇದೆ, ಯುನಿಸೆಫ್.
ನಮ್ಮ ಜೊತೆ ಇಬ್ಬರು ನಮ್ಮ ಜೊತೆ ಇಬ್ಬರು ಇಂಟರ್ನ್ಯಾಷನಲ್ ಮಿಡ್ವೈಫ್ಸ್ ಕೂಡ ಇದ್ದಾರೆ. ಒಬ್ರು ಯು ಕೆ ಇಂದ ಇದ್ದಾರೆ, ಇನ್ನೊಬ್ರು ಜೆಕ್ ಇಂದ ಇದ್ದಾರೆ. ಇಬ್ಬರು ಇಂಟರ್ನ್ಯಾಷನಲ್ ಮಿಡ್ವೈಫ್ಸ್ ಇದ್ದಾರೆ. ನಾವಿಬ್ರು ಅವರು ಜಮುನಾ ಎಲ್ ಅಂತ ಹೇಳಿ, ಅವರು ಕೂಡ ಮತ್ತೆ ನಾನು ಹೈದರಾಬಾದ್ ಅಲ್ಲಿ ನಾವು ಟ್ರೈನಿಂಗ್ ಮೊತ್ತ ಮೊದಲಿಗೆ ಟ್ರೈನಿಂಗ್ ಸರ್ಕಾರದಿಂದ, ಭಾರತ ಸರ್ಕಾರದಿಂದ, ಕರ್ನಾಟಕದಿಂದ ಡೆಪ್ಯೂಟ್ ಆದ ನಾವು ನಾವೀಗ ಅಲ್ಲಿ ಹೋಗಿದ್ವಿ. ಇನ್ನಿಬ್ರು ಇದ್ದಾರೆ, ಒಬ್ರು ಮೈಸೂರಲ್ಲಿ ಈಗ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಒಬ್ರು ಬೆಲ್ಗಾಮಿಗೆ ಕಳಿಸಿದ್ದೀವಿ, ಬೆಳ್ ಬೆಳಗಾಮಲ್ಲಿ ಇದ್ದಾರೆ, ಅವ್ರು ಅಲ್ಲಿ ನೋಡ್ಕೊಳ್ತಾ ಇದ್ದಾರೆ.
ಹ ಹ ಹ್ಮ್
ಆ ನಂತರ ಇಲ್ಲಿ ನಮಗೆ ಫ್ರೂಟ್ಫುಲ್ ಆಗಿ ಈಗ ಬೇಸಿಕ್ ಆಗಿ ಒಂದು ಶಕ್ತಿಯಾಗಿರುವಂತದ್ದಂದ್ರೆ ಇಲ್ಲಿಯ ಆ ಈಗ ನಮ್ಮಿಂದ ಫಸ್ಟ್ ಬ್ಯಾಚ್ ಅಲ್ಲಿ ಟ್ರೈನ್ ಆದವರು ಐದು ಜನ ಬೆಂಗಳೂರವರೇ ಇದ್ದಾರೆ. ಅವ್ರೀಗ ಇದನ್ನು ನಡೆಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅವರಿಗೆ ಸಪೋರ್ಟ್ ಆಗಿ ನಾವು ಬೆನ್ನೆಲ ಬೆನ್ನೆಲುಬಾಗಿ ನಾವು ನಿಲ್ತೇವೆ. ನಮ್ ಜೊತೆಗೂ ಇಂಟರ್ನ್ಯಾಷನಲ್ ಮಿಡ್ವೈಫ್ಸ್ ಕೂಡ ನಿಲ್ತಾರೆ. ಒಂದು ಉಪಯುಕ್ತ ಏನಂದ್ರೆ ಪ್ರತಿಯೊಂದು ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಮೆಥಡ್ ಅಲ್ಲಿ ತಾಯಿಗೆ ಸಿಗ್ಬೇಕು, ಪ್ರತಿಯೊಂದು ಹಕ್ಕು ತಾಯಿ ಬಾಧ್ಯಳು ಅವಳಿಗೆ ಸಿಗ್ಬೇಕು.
ಹ್ಮ್ ಹ್ಮ್
ಅದನ್ನ ನಾವು ಕೊಡಿಸ್ಬೇಕು, ತಗೊಳ್ಬೇಕು, ಡಿಮ್ಯಾಂಡ್ ಮಾಡ್ಬೇಕು. ನಾವ್ ಅವರು ಇದ್ರ ಒಳಗಡೆ ಬಂದಾಗ ನಮ್ಮಿಚ್ಛೆಯಂತೆ ನಾವ್ ಏನು ಮಾಡುದಿಲ್ಲ.
ಹೌದು ಹೌದು
ಪ್ರತಿಯೊಂದು ಚಿಕಿತ್ಸೆನೂ ನಾನು ಪರ್ಮಿಷನ್ ಕೇಳಿಯೇ ಮಾಡುದು, ಇನ್ಫಾರ್ಮ್ಡ್ ಕನ್ಸರ್ನ್ ಕನ್ಸರ್ನ್ ಕೇಳಿಯೇ ಪ್ರತಿಯೊಂದು ನಾವು ಮಾಡುದು.
ಹಾ ಹ್ಮ್ ಹ್ಮ್
ನಿಮ್ಗೆ ನಿಮ್ಮ ಹಸ್ಬೆಂಡ್ ಜೊತೆಗೆ ಇರ್ಬೇಕಾ ಅಥವಾ ತಾಯಿ ಇರ್ಬೇಕಾ ಅಂತ ನಾವು ಅವ್ರನ್ನೇ ಕೇಳ್ತೇವೆ.
ಹ್ಮ್
ಆಗ ಅವ್ರು ಹೇಳ್ತಾರೆ ನನ್ಗೆ ಕೆಲವರು they are very ಈಗ ಯಂಗ್ ಜನರೇಷನ್ ಅಂದ್ರೆ ಹಸ್ಬೆಂಡ್ ಬೇಕಂತಾರೆ, ಸ್ವಲ್ಪ ತರ್ಟಿ ಫೈವ್ ಪ್ಲಸ್ ಇದ್ದವರು ನನ್ಗೆ ಅಮ್ಮ ಬೇಕು ಅತ್ತೆ ಬೇಕು ಅಂತಾರೆ.
ಹ್ಮ್ ಹ
ಇನ್ನು ಇನ್ ಅಂದ್ರೆ ಅಲ್ಲೂ ಕೂಡ ನಾವು ನಮ್ಮ ಇವಾಲ್ಯೂಯೇಷನ್ ನಾವು ಮಾಡಿದ್ದು ಈಗಿನ ಯಂಗ್ ಜನರೇಷನ್ ನನ್ನ ಹಸ್ಬೆಂಡ್ ಕೂಡ ನನ್ನ ಜೊತೆ ಇರ್ಬೇಕು ಅಂತಾರೆ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ವೆರಿ ಹ್ಯಾಪಿ ಮನೆಯ ವಾತಾವರಣ, ಇನ್ನೇನು ಏನು ನೋಡ್ಲಿಕ್ಕಿಲ್ಲ. ಮನೆ ನಾವು ಕೂಡ ಅವ್ರ ಜೊತೆ ಮಾತಾಡ್ತಾ ಇರ್ತೀವಿ, ಮನೇಲಿ ನಡ್ಕೊಂಡು ಸರ್. ಇದ್ರ ಜೊತೆಗೆ ನಮ್ಮಲ್ಲಿ ಮ್ಯೂಸಿಕ್ ಕೂಡ ಇದೆ ಸರ್.
ಹ್ಮ್
ಬಾಕ್ಸ್ ಕಾಣ್ತಾ ಇದೆ ನೋಡಿ ಎರಡು.
ಮ್ಯೂಸಿಕ್ ಇದೆಯಾ? ಹ್ಞೂ ಹಾಂ
Yes, we are asking pen drive from the pair, ಅವ್ರದ್ದು ಹಸ್ಬೆಂಡ್ ಕಪಲ್ಸ್ ಓನ್ಲಿ.
ಹಾಂ
ಅವ್ರ ಪೆನ್ ಡ್ರೈವ್ ಕೊಟ್ರೆ ಅವ್ರದ್ದು ಮ್ಯೂಸಿಕ್ ಹಾಕ್ಬಿಟ್ಟು they are dancing. We are showing to how to dance.
ಯಾಕಂದ್ರೆ ಸರ್ಟನ್ ಸುಮ್ನೆ ಬೇರೆ ರೀತಿ ಅಲ್ಲ, ಆ ಡ್ಯಾನ್ಸ್ ಕೂಡ ಮಗುಗೆ ಮತ್ತೆ ತಾಯಿಗೆ ಹೆಲ್ಪ್ ಆಗುವಂತದ್ದು ಇರಬೇಕು.
ಹ್ಮ್ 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 ಹಾ ಹೆಲ್ಪ್ ಆಗೋ ಅಂಥದ್ದು.
We will showing the dance, they are doing that dance with the husband.
hmm hmm
It initiates and enhances the the hormone which is ಯಾವ್ದೋ ಒಂದು ಹಾರ್ಮೋನ್ ಇದೆ ನೋಡಿ ಸರ್, ಹೆರಿಗೆಗೆ ಬೇಕಾದ ಹಾರ್ಮೋನ್ ಹಸ್ಬೆಂಡ್ ಮತ್ತೆ ಮನೆ ವಾತಾವರಣ ಇದ್ದಾಗ ಒಳ್ಳೆ ರಿಲೀಸ್ ಆಗ್ತದೆ.
ಸೊ ಇದು ನಾನು ಒಂದು ಇಷ್ಟು ನೀವು ಹೇಳಿದ ಸಾರಾಂಶ ಹೇಳ್ಬಿಡೋದಾದ್ರೆ ಸ್ನೇಹಿತರೆ, ಈ ಮಿಡ್ವೈಫರಿ ಯೂನಿಟ್ ಅಂತ ಏನಿದೆಯಲ್ಲ, ಗಂಡ ಹೆಂಡತಿ ಹೇಗೆ ಪ್ಲಾನ್ ಮಾಡಿ ಮಗುನ್ ಪ್ಲಾನ್ ಮಾಡಿರ್ತಾರಲ್ಲ, ಅದೇ ರೀತಿ ಪ್ಲಾನ್ ಮಾಡಿ ಲೇಬರ್ ರೂಮ್ ತನಕ ಬಂದು ಗಂಡ ಹೆಂಡತಿ ತಮ್ಗಿಷ್ಟವಾದ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅವ್ರಿಗಿಷ್ಟವಾದಂತ ಅನುಕೂಲವಾದಂತ ಪೊಸಿಷನ್ ಅಲ್ಲಿ ಅವರೇ ಮಕ್ಳೆತ್ಕೊಂಡು, ಯಾವುದೇ ಡಾಕ್ಟರ್ ಸಹಾಯ ಇಲ್ಲದೆ ಅಲ್ವಾ, ಅವರೇ ಮಕ್ಳೆತ್ಕೊಂಡು ಮನೆಗೆ ಹೋಗುವಂತ ಅತ್ಯಪರೂಪದ ವಿಧಾನ ಇದು.
ಹೌದೌದು ಸರ್,
ಇದನ್ನ ನೀವೆಲ್ಲ ಉಪಯೋಗ ಪಡ್ಕೊಳ್ಳೇಬೇಕು ನೋಡಿ. ಇವರೆಲ್ಲ ಇವರೆಲ್ಲ ಇವ್ರ ಜೊತೆಗೆ ನಮ್ಮ ಯು ಕೆ ಇಂದ ಬಂದಿರತಕ್ಕಂತ ಟ್ರೈನರ್ಸ್ ಇವ್ರ ಜೊತೆಗಿದ್ಕೊಂಡು ಇವರು ಅದೇ ಲೆವೆಲ್ ಅಲ್ಲಿ ಟ್ರೈನ್ ಮಾಡಿ ಇಲ್ಲಿವರೆಗೆ ಹೆಚ್ಚು ಕಡಿಮೆ ಒಂಬೈನೂರ ಎಪ್ಪತ್ಮೂರು ಒಂದು ಸಾವಿರ ಒಂದು ಸಾವಿರ ಸಹಜ ಹೆರಿಗೆಯನ್ನ ಮಾಡಿಸಿದಂತ ಕೀರ್ತಿ ಇವ್ರಿಗೆಲ್ಲ ಇದೆ. ಇವರೆಲ್ಲ ಈ ಸಮಸ್ತ ತಾಯಂದ್ರಿಗೆ ನಿಮ್ಮೆಲ್ಲರ ಕಡೆಯಿಂದ ನನ್ನ ಹೃದಯಪೂರ್ವಕ ನಮನ. ಇಂಥ ಸಂತತಿ ಸಾವಿರ ಆಗಬೇಕು.
ನಮಸ್ಕಾರ.
ವಾಣಿವಿಲಾಸ ಆಸ್ಪತ್ರೆ ಜಗತ್ತಿನ ಅತ್ಯುತ್ತಮ ಆಸ್ಪತ್ರೆಗಳಲ್ಲಿ ಒಂದು ಅನ್ನೋದು ನಿಸ್ಸಂದೇಹ, ಅನುಮಾನವೇ ಇಲ್ಲ. ಅಂತ ಅದ್ಭುತವಾದಂತ ಆಸ್ಪತ್ರೆ ಕಣ್ರಿ ಇದು. ಈ ಕುತೂಹಲಕ್ಕಾದ್ರೂ ಬಂದು ನೀವು ಇದನ್ನ ನೋಡ್ಬೇಕು. ಆಮೇಲೆ ನಿಮ್ಮ ಮನೇಲಿ ನಿಮ್ಮ ಹೆಂಡ್ತಿನೋ ನಿಮ್ಮ ಮನೇಲಿ ಯಾರಾದ್ರೂ ಇದ್ದರೆ ಒಂದು ಸಹಜ ಹೆರಿಗೆ ನೀವು ಮಾಡಿಸ್ರಿ, ಆಮೇಲೆ ನೀವು ನೋಡಿ ಅದರ ಸಂತೋಷನೇ.
Yes sir, really
ಓ ನಾನ್ ಮೇ ಬಿ ಬಾತ್ರೂಮ್ಗೆ ಹೋಗ್ಬಿಟ್ರೆ ಪಾಪು ಬಿದೋಗ್ಬಿಡುತ್ತೆ, ನಾನು ಹೋಗ್ಬಾರ್ದು, ತುಂಬಾ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಅವ್ರ ಮೈಂಡ್ ಅಲ್ಲಿ. ಅಥವಾ ಎದ್ದು ಓಡಾಡಿದ್ರೆ ಬಿದೋಗ್ಬಿಡುತ್ತೇನೋ, ಯಾರ್ ನೋಡ್ತಾರೆ, ನನ್ ಜೊತೆಗೆ ಯಾರು ಇಲ್ಲ, ನನ್ ಪಾಪಗೆ ಏನಾದ್ರೂ ಆಗುತ್ತೆ, ನನ್ಗೆ ಏನಾದ್ರೂ ಆಗುತ್ತೆ ಅಂತ ತುಂಬಾ ರೆಸ್ಟ್ರಿಕ್ಟ್ ಮಾಡ್ಕೊಂತಾ ಇರ್ತಾರೆ ಅವ್ರನ್ನ ಅವ್ರು. ವಾಶ್ರೂಮ್ಗೆ ಹೋಗಲ್ಲ. ಈಗ ರಿಸೆಸ್ ಮಾಡೋದು, ಟಾಯ್ಲೆಟ್ ಮಾಡೋದು ಎಷ್ಟು ಇಂಪಾರ್ಟೆಂಟು ಈ ಬರ್ತಿಂಗ್ ಪ್ರೋಸೆಸ್ ಅಲ್ಲಿ ಅಂತ ನಮಗ್ ಗೊತ್ತು. ಸೊ ಅದನ್ನೆಲ್ಲ ಮುಂಚೆ ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ, ಈ ತರ ನಿಮ್ಗೆ ಯಾವಾಗ ಬೇಕು ಅವಾಗ ಹೋಗಿ, ನಾವು ವಾಶ್ರೂಮ್ ಅಲ್ಲಿ ಕೂಡ ಎಷ್ಟೊಂದು ಹೆರಿಗೆಗಳನ್ನ ಮಾಡಿದೀವಿ. ಸೊ ನಾವ್ ಹೇಳ್ತೀವಿ ಹಂಗಂತ.
ಯಾಕೆ ಆಗ್ಬಾರ್ದು?
ಹೌದು ಹೌದು
ಸೊ ಅದು ತುಂಬಾ ಕಂಫರ್ಟಬಲ್ ಪೊಸಿಷನ್ ಅವ್ರಿಗೆ.
ಹ್ಮ್ ಹ್ಮ್
ಮೋಷನ್ ಮಾಡಕ್ ಯಾವ ಕೂತ್ಕೊಂತಾರಲ್ವಾ, ಅದು ತುಂಬಾ ಕಂಫರ್ಟ್ ಆಗಿರುತ್ತೆ.
ಹ್ಮ್
ಸೊ ನಾವ್ ಅವಾಗ ಹೇಳ್ತೀವಿ, ನೀವ್ ಏನ್ ತಲೆ ಕೆಡ್ಸ್ಕೋಬೇಡಿ, ನಾವ್ ಇರ್ತೀವಿ, ನಾವು ವಾಶ್ರೂಮ್ ಒಳಗ್ ಹೋಗ್ತೀವಿ ಅವ್ರ ಜೊತೆಗೆ.
ಅಬ್ಬಾ
ಅವ್ರು ಯಾವಾಗ ವಾಶ್ರೂಮ್ ಹೋಗ್ಬೇಕಂದ್ರು ನಾವು ಹೋಗ್ತೀವಿ ಅವ್ರ ಜೊತೆಗೆ. ನಾವ್ ಇಲ್ಲಿದ್ದೀವಿ, ಪಾಪ ಬಂತ ನಾವ್ ಹಿಡ್ಕೊಂತೀವಿ, ನೀವೇನ್ ತಲೆ ಕೆಡ್ಸ್ಕೋಬೇಡಿ, ನಿಮ್ಮನ್ ಕರ್ಕೊಂಡು. ಇದೇ ಜಾಗದಲ್ಲೆಲ್ಲ ಹೆರಿಗೆ ಆಗಿದೆ.
ಹ್ಮ್
ನಮ್ಮಲ್ಲಿ ಬರ್ತಿಂಗ್ ರೂಮ್ ಅಲ್ಲೇ ಹೆರಿಗೆ ಆಗ್ಬೇಕು ಅಂತ ಏನೂ ಇಲ್ಲ.
ಹ್ಮ್
ಅವ್ರು ಎನಿ ಟೈಮ್ ಈವನ್ ಹಸ್ಬೆಂಡ್ ಜೊತೆ ನಿಂತ್ಕೊಂಡು ವಾಕ್ ಮಾಡುವಾಗನೂ ಕೂಡ ಬೇಬಿ ಬಂದಿದೆ.
ಅಬ್ಬಾ.
ಸೊ ಹಂಗಾಗಿ ಅದನ್ನ ಹೇಳಿದ್ರೆ ಅವ್ರು ತುಂಬಾ ಮೈಂಡ್ ತುಂಬಾ ಫ್ರೀ ಆಗಿರ್ತಾರೆ ಆಕ್ಚುಲಿ. ಸೊ ರಿಲ್ಯಾಕ್ಸ್ ಆಗಿದ್ದಷ್ಟು ಪ್ರೋಸೆಸ್ ಜಾಸ್ತಿ ಬೇಗ ಆಗುತ್ತೆ.
ರಿಲ್ಯಾಕ್ಸ್ ಆಗುತ್ತೆ.
ಸೊ ಹಂಗಾಗಿ.
ಇಲ್ಲಿ ನನಗೇನ್ ಅನ್ಸ್ತು ಅಂದ್ರೆ, ನೀವ್ ಹೇಳೋದನ್ನ ಕೇಳಿ, ಅವ್ರು ಹೆರಿಗೆ ಮಾಡಕ್ಕಿಂತ ಅದಕ್ ಮುಂಚಿನ ಜ್ಞಾನನೇ ಬೇಗ ಬಹಳ ಬಹಳ ಇಂಪಾರ್ಟೆಂಟು ಅಲ್ವಾ?
Basic amenities sir, basic fundamental ಏನ್ ಬೇಕು ನೋಡಿ, ಅದು ಅದು ಕೂಡ ಜ್ಞಾನ ಅವರಿಗೆ.
ಹ ಹ್ಮ್ ನೀವು ಅವ್ರನ್ನೆಲ್ಲ ರೆಡಿ ಮಾಡ್ಬಿಡ್ತೀರಾ. ಈ ಬರೀ ಮಗು ತಾನಾಗ್ ತಾನು ಬರುತ್ತಪ್ಪ, ನೀನ್ ರೆಡಿ ಆಗಷ್ಟೇ ಸಾಕು ಅಂತ, ಕರೆಕ್ಟ್ ಅಲ್ವಾ?
Practitioners, because of that that name it is given nurse midwifery practitioners. ಯಾಕಂದ್ರೆ ನಾವು ಒ ಪಿ ಡಿಯಿಂದನೂ ಕೂಡ ಅಂದ್ರೆ ಡೇ ಒನ್ ಯಾವಾಗ ತಾಯಿ ನಮ್ ಜೈ ಕೈಗೆ ಸಿಕ್ಕಿದ್ರು, ಅವರೊಂದು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು, ಅವತ್ತಿನಿಂದ ನಮ್ಮ ಹಿಂದೆ ಇದ್ದಾಗ ಪ್ರತಿ ಒಂದು ಸ್ಟೇಜ್ ಅಲ್ಲೂ ಈಗ ಅದೇ ಮೊದಲನೇ, ಎರಡನೇ, ಥರ್ಡ್ ಟ್ರೈಮಿಸ್ಟರ್, ಫಸ್ಟ್, ಸೆಕೆಂಡ್ ಅಂತ ಹೇಳಿದ್ವಲ್ಲ, ಆ ಒಂದು ಟ್ರೈಮಿಸ್ಟರ್ ಅಲ್ಲಿ ಏನೇನ್ ಬೇಕು ಎಲ್ಲಾನು ನಾವು ಅವರಿಗೆ ಮಾಹಿತಿ ಕೊಡ್ತಾ ಇರ್ತೀವಲ್ಲ, ಅದು ಅವ್ರಿಗೆ ಒಂದು ಎಜುಕೇಶನ್, ಎಸ್ ಎಕ್ಸ್ಟ್ರಾ ಎಜುಕೇಶನ್ ತುಂಬಾ ಕಾನ್ಸಂಟ್ರೇಟ್ ಅಲ್ಲಿ ಒಂದು ಮರೆಯದೆ ಸಂಪೂರ್ಣವಾಗಿ ತಗೊಳ್ತಾರೆ.
ಹ್ಮ್ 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 ಹ್ಮ್
ಬೇರೆ ಕ್ಲಾಸಲ್ಲಿ ಆದ್ರೆ ಮರ್ತು ಬಿಟ್ಟು ಬೈಹಾಟ್ ಹೊಡಿಯೋದಲ್ವಾ ಸರ್ ಸಣ್ಣದಲ್ಲಿ.
ಹೌದು ಹೌದು
ಇದು ಅಲ್ಲ, ಇದೇನ್ ಹೇಳಿರ್ತೀವೋ ನಮ್ಗೆ ಮರ್ತಾ ಇದ್ರು ಆ ಶಬ್ದ ನಾನು ಹೇಳಿದ್ದು ತಾಯಿ ಮರೆಯೋದಿಲ್ಲ.
ಹೌದು.
ಮೊನ್ನೆ ಮೇಡಮ್ ನೀವು ಇದು ಹೇಳಿದ್ರಲ್ಲ, ಅದನ್ನ ನಾನು ಮಾಡಿದೆ, ನಾನು ಹೇಳೋ ಮೊದ್ಲೇ ಅವ್ರು ರಿವಿಷನ್ ಮಾಡಿರ್ತಾರೆ ನನಗೆ ಬಂದ ಕೂಡ್ಲೆ, ಅದನ್ನ ಮಾಡಿದ್ದೀನಿ, ಇದನ್ನ ಮಾಡಿದೆ, ಅದು ಇಂಜೆಕ್ಷನ್ ಅಂತ ತಗೊಂಡೆ, ಈ ಟ್ಯಾಬ್ಲೆಟ್ಸ್ ಎಲ್ಲ ಇದನ್ನ ತಗೊಂಡೆ, ಈಗ ನನ್ಗೆ ಹೀಗಾಗ್ತಾ ಇದೆ, ನಾನು ಕೇಳೋ ಮೊದಲು ಅವರು ಅದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಫಾಲೋಅಪ್ ಚೆನ್ನಾಗಿರ್ತದೆ.
ಹ್ಮ್
ಮತ್ತೆ ನಿಕಟ ಸಂಬಂಧ, I P R, inter personal relationship, ನಾನು ಮಾತಾಡೋದ್ರಲ್ಲಿ ಇರುದು, ನನ್ನ ಪ್ರೆಸೆಂಟೇಷನ್ ಅಲ್ಲಿ ಇರುದು, ನನ್ನ ಆಟಿಟ್ಯೂಡ್ ಅಲ್ಲಿ ಇರುದು.
ಹ್ಮ್
ನಾನು ಏಕ್ದಮ್ ಆ ತಾಯಿಗೆ ಏನು ವಿದ್ಯೆನೇ ಇಲ್ಲ, ನಾನು ಅವಳ ವಿದ್ಯೆಗೆ ಪ್ರಕಾರ ಅವಳ ಯಾವ ವಿದ್ಯೆ ಅವಳಿಗೆ ಗೊತ್ತಿದೆ, ಮಾತೃತ್ವದ ವಿದ್ಯೆ, ಆ ವಿದ್ಯೆಯಲ್ಲೇ ನಾನು ಮಾತಾಡ್ತೇನೆ.
ಹ್ಮ್
ತಾಯಿ ಸ್ವಲ್ಪ ಎಜುಕೇಟೆಡ್, ಸ್ವಲ್ಪ ಎಜುಕೇಟೆಡ್ ಲೆಕ್ಕದಲ್ಲಿ ಮಾತಾಡ್ತೇನೆ.
ಹ್ಮ್ ಬಟ್ ನೀವೊಂದು ಮಾತು ಹೇಳಿದ್ರಿ, ಅದನ್ನ ನಮ್ಮ ವೀಕ್ಷಕರಿಗೂ ಹೇಳಿ.
ಸ್ವಲ್ಪ ತುಂಬಾ ಎಜುಕೇಟೆಡ್ ಆ ಲೆಕ್ಕದಲ್ಲಿ.
ಡೆಫ್ ಅಂಡ್ ಡಮ್ ಅವರು ಬಂದಿದ್ರು, ಅದನ್ನ ಹೇಳಿ.
ಹೌದಾ, ಡೆಫ್ ಅಂಡ್ ಡಮ್ ಬಂದಿದ್ರು, ಮಿಡ್ ಕಿವಿನೂ ಕೇಳುದಿಲ್ಲ, ಮಾತು ಬರೋದಿಲ್ಲ, ತಾಯಿಗೆ ಮಾತ್ರ ಅಲ್ಲ ತಂದೆಗೂ ಕೂಡ, ಹಸ್ಬೆಂಡ್ ವೈಫ್ ಇಬ್ರು ಕೂಡ.
ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ. ಹ್ಮ್ ಅಯ್ಯಯ್ಯೋ. ಹ್ಮ್
ಮೊದಲು ನಮಗೆ ಇದೊಂದು ಚಾಲೆಂಜ್ ಅನ್ನಿಸ್ತು, ಯಾವ ರೀತಿ ಇವರನ್ನು ನಾವು ಸಂಭಾಳಿಸುವುದು ಅಂತ.
ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿ ಆಯ್ತು ಅಂದ್ರೆ, ಈ ಮಾತೃತ್ವದ ಒಂದು ಇದು ವಿಧ ವಿಧ ವಿಧಿಗೆ ಭಾಷೆ ಬೇಡ, ನಮ್ಮ ನಮ್ಮ ಒಂದು ಟಚ್ ಇದೆ ನೋಡಿ, ಅದು ನಮ್ಮ ಭಾವನೆ, ನಮ್ಮ ಆಟಿಟ್ಯೂಡ್, ನಾವು ಏನ್ ನಮ್ಮ ಭಾವನೆಗಳನ್ನ ಅವ್ರು ಮಾಡ್ತೀವೋ, ನಮ್ಮನ್ನು ಎಷ್ಟು ಚೆನ್ನಾಗಿ ಅವರು ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ ಅಂದ್ರೆ, ನಾವ್ ಹೇಗೆ ಹೇಳ್ತಿದೀವಿ ಹಾಗೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕುತ್ಕೋಬೇಕು ಅಂದ್ರೆ ಕುತ್ಕೊಳ್ತಿದ್ರು, ನಿತ್ಕೋಬೇಕಂದ್ರೆ ನಿತ್ಕೊಳ್ತಿದ್ರು, ಹೀಗೆ ಮಾಡೋನ್ ತೋರಿಸ್ತಿದ್ರು. ನಮ್ಮ ಮೆಂಟರ್ಸ್ ಎಲ್ಲ, ನಮ್ಮ ಜೊತೆಗಿರೋರೆಲ್ಲ, ನಮ್ಮ ಹೋಲ್ ಟೀಮ್ ಅವರ ಜೊತೆ ಇದ್ದಾಗ ಸರ್ ವೆರಿ ಇಂಪಾರ್ಟೆಂಟ್ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾನೆ, ಬರ್ತಾಗ್ಬೇಕಾದ್ರೆ ತುಂಬಾ ಜನ ಇರುದಿಲ್ಲ, ಗಂಡ ಹೆಂಡತಿ, ಮಿಡ್ ವೈಫ್, ಮತ್ತೆ ಅವರಿಗೆ ಹೆಲ್ಪ್ ಆಗಿ ಇನ್ನೊಂದು ಸೆಕೆಂಡ್ ಅಸಿಸ್ಟೆಂಟ್ ಮಿಡ್ ವೈಫ್ ಅಷ್ಟೇ.
ಹಾ ಹ್ಮ್ ಹ್ಮ್ ಹ್ಮ್
ಆ ರೂಮಿನಲ್ಲಾಗ್ಲಿ ಎಲ್ಲೇ ಆಗ್ಲಿ ಹೀಗೆ ಇಷ್ಟು ಜನ ನಾವಿರುದಿಲ್ಲ.
ಹ್ಮ್
ಇಲ್ಲಿ ತಾಯಿ ಮತ್ತೆ ಅವರ ತಾಯಿದು ತಾಯಿ ಮತ್ತೆ ಹಸ್ಬೆಂಡ್ ವೈಫ್ ಇಬ್ರು ಇದ್ದ ಇದ್ರೆ ನಾವು ಯಾವತ್ತು ಪೇಷಂಟ್ ಅನ್ನೋ ಶಬ್ದ ಯೂಸ್ ಮಾಡುದಿಲ್ಲ, ಡೆಲಿವರಿ ಅಂತ ಯೂಸ್ ಮಾಡುದಿಲ್ಲ sir. Pizzas this and all delivery ಮಾಡೋದು, ನಾವಿಲ್ಲಿ ಬರ್ತಿಂಗ್ ಫೆಸಿಲಿಟೇಷನ್ ಅಂತ ಹೇಳ್ತೀವಿ, ಫೆಸಿಲಿಟಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈಗ ತಾಯಿ ಇದ್ರೆ ಅಂದ್ರೆ ತಾಯಿ ಮತ್ತೆ ಅವರ ಜೊತೆ ಅವರ ಪತಿ ಜೊತೆಗೆ mid wife, main mid wife ಯಾರು ಯಾರು
ಹ್ಮ್ ಅವರು ನೀವು ಫೀಡ್ಬ್ಯಾಕ್ ಕೇಳಿದ್ರಲ್ಲ, ಅವ್ರು ಹೇಗೆ ಎಕ್ಸ್ಪ್ರೆಸ್
ಸರ್ ಈ ಒಂದು ಡೆಫ್ ಅಂಡ್ ಡಮ್ ಅಲ್ಲಿ ಅವರ ಫೀಡ್ಬ್ಯಾಕ್ ಮಾಡಿದ್ದು ನಮಗೂನು ಕೂಡ ಅವ್ರ ಫೀಡ್ಬ್ಯಾಕ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ.
ಹೇ
ಎಲ್ಲಾ ಬರ್ತಿಂಗ್ ಎಲ್ಲಕ್ಕಿಂತ ಈಸಿಯೆಸ್ಟ್ ಆಗೋದು ಅವರಿಗೆ, ಯಾಕಂದ್ರೆ ನಮ್ಮ ಲ್ಯಾಂಗ್ವೇಜ್, ಬಾಡಿ ಲ್ಯಾಂಗ್ವೇಜ್, ನಮ್ಮ ಆಟಿಟ್ಯೂಡ್, ಮತ್ತೆ ನಾವು ಅವ್ರ ತಾಯಿಯನ್ನ ಅಬ್ಸರ್ವೇಷನ್ ಸ್ಟಾರ್ಟಿಂದ ಅವರ ಆ ಚಲನವಲನಗಳು ಅವ್ರು ಯಾವ ರೀತಿ ಯಾವ್ದಕ್ಕೆ ಸ್ಪಂದಿಸ್ತಾರೆ ಅನ್ನೋದನ್ನ ನಮಗೆ ಅಷ್ಟು ಕರಾರುವಕ್ಕಾಗಿ ಒಕ್ಕಿ ಒಕ್ಕಿತ್ತು.
ಹೇ
ನಾವು ಅಷ್ಟು ಇನ್ವಾಲ್ವ್ ಆಗಿದ್ವಿ ಅವ್ರ ಜೊತೆ.
ಹೇ
ಬರ್ತಾದ ಮೇಲೆ ತಾಯಿ ಮತ್ತು ಆ ತಂದೆಯ ಎಕ್ಸ್ಪ್ರೆಷನ್, ಅವ್ರು ಕೊಟ್ಟ ಫೀಡ್ಬ್ಯಾಕ್, ಆ ಹೀಗೆ ಮಾಡಿ ಅವರ ಒಂದು ಕಣ್ಣು, ಈ ಕೈಗಳ ಬೆರಳುಗಳು ಹೀಗೆ ಮಾಡ್ಬಿಟ್ಟು ಹೀಗೆ ಮಾಡೋದು ಉಂಟಲ್ಲ ಸರ್, ಹೃದಯ ತುಂಬ ಬಂದ ಒಂದು ಅದೊಂದು ಸ್ಪೀಚ್ಲೆಸ್.
ಹ್ಮ್ ಸ್ಪೀಚ್ಲೆಸ್.
ನಿಜ ನಿಜವಾಗ್ಲೂ ಆಗ ಅನಿಸ್ತು, ನಾವು ಬಾಯಿ ಕಿವಿ ಕೇಳಿ ನಾವು ಡೆಫ್ ಅಂಡ್ ಡಮ್, ಅವರಲ್ಲ.
ಹ್ಮ್ ಹ್ಮ್ ಬಾ ಬಾ ಬಾ.
ಯಾಕಂದ್ರೆ ಅವರ ಒಂದು ಬಂದ ಒಂದು ಎಕ್ಸ್ಪ್ರೆಷನ್ ಉಂಟಲ್ಲ ಸರ್, ಅದು ಯಾರಿಂದನೂ ಅಳಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಆ ಒಂದು ಆ ನಿಜವಾಗ್ಲೂ ಆ ದಿನ ಮಾಡಿದಂಥದ್ದು ಒಂದು.
ಹ್ಮ್
ಮತ್ತೆ ನಮ್ಮಲ್ಲಿ ಮೇಲ್ ಮಿಡ್ ವೈಫ್ಸ್ ಕೂಡ ಇದ್ರು.
ಹ್ಮ್
ಬಂದ ತಾಯಿ ಮೇಲ್ ಅನ್ನೋದು ಫೀಲ್ ಮಾಡ್ತಿರ್ಲಿಲ್ಲ. ಆ ಮೇಲ್ ಮಿಡ್ ವೈಫ್ಗೆ ಹೇಳೋರು, ನನ್ಗೆ ನನ್ನ ತಾಯಿನ ನಿಮ್ಮಲ್ಲಿ ನೋಡ್ದೆ ಅನ್ನೋರು.
ಹ್ಮ್ ಅಬ್ಬಬ್ಬ.
ಶ ಅದೆಲ್ಲ ನೋಡಿದಾಗ ಅನಿಸ್ತು ನಿಜವಾಗ್ಲೂ ಸರ್ ಎಲ್ಲ ಹೃದಯದಲ್ಲಿ ಇದೆ, ಅವರಿಗೆ ಅದು ಸಿಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಏನು ಬೇಕು ನೋಡಿ ಅವರಿಗೆ ಆ ಟೈಮಲ್ಲಿ ಅದು ಸಿಗ್ತಾ ಇಲ್ಲ. ಈಗ ನೋಡಿ ಏನೇ ಆಗ್ಲಿ ಸರ್ಕಾರ ಇದೊಂದು ವ್ಯವಸ್ಥೆ ಮಾಡಿಕೊಟ್ಟಿದೆ. ಖಂಡಿತವಾಗಿಯೂ ಈಗ ಒಂದಲ್ಲ ಒಂದು ದಿನ ಇದು ತುಂಬಾ ಜನಪ್ರಸಿದ್ಧವಾಗ್ಬೋದು, ಜಗತ್ ಪ್ರಸಿದ್ಧ ಕೂಡ ಆಗ್ಬೋದು.
ಹ್ಮ್ ಹ್ಮ್
ಆಗ ಎಲ್ಲಾ ತಾಯಿಯಂದಿರಿಗೂ ಇದು ಸಿಗ್ಲಿ ಅನ್ನೋದು ನಮ್ಮದ ಉದ್ದೇಶ. ಪ್ರತಿಯೊಂದು ತಾಯಿ, ಪ್ರತಿಯೊಂದು ಮಹಿಳೆಗೆ ಇದೊಂದು ಅವಕಾಶ ಸಿಗ್ಬೇಕು, ಗಂಡನ ಜೊತೆನೆ ಆಗುವಂತಹ ಒಂದು ಬರ್ತಿಂಗ್ ಪೀರಿಯಡ್ ಸಿಗ್ಬೇಕು, ಇಬ್ಬರು ಅನುಭವ ಬೇಕು.
ಹೌದು.
ಆಗ ಏನೂ ಪ್ರಾಬ್ಲಮ್ ಆಗುದಿಲ್ಲ, ಸೊಸೈಟಿ ತುಂಬಾ ಚೆನ್ನಾಗಿ ಸಮೃದ್ಧವಾಗಿ ಬೆಳೀತದೆ.
Amazing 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 it's amazing madam.
Thank you very much sir. ನೀವು ಕೂಡ ಬಂದು ಈ ವಿಷಯವನ್ನ ಪ್ರತಿಯೊಬ್ಬರಿಗೂ, ಪ್ರತಿ ತಾಯಿಗೂ ತಿಳಿಯುವಂತೆ ಮಾಡಿದ್ರಲ್ಲ, ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು.
Thank you. ಹ್ಮ್
ನಮ್ಮೆಲ್ಲ ಟೀಮು ಇದರಿಂದ ಎಲ್ಲಾ ಟೀಮ್ ಮೆಂಬರ್ಸ್ ಕಡೆಯಿಂದ ನಿಮ್ಗೆ ಹೃತ್ಪೂರ್ವಕವಾದ ನಮನಗಳು.
ಧನ್ಯವಾದ ಧನ್ಯವಾದ ಮೇಡಮ್, ಧನ್ಯವಾದ.
ಹ್ಮ್.